ಒಂದು ಎಕರೆಯಲ್ಲಿ ಮಿನಿಮಮ್ ನಾವು ಒಂದು ಏಯ್ಟ್ ಹಂಡ್ರೆಡ್ ಪ್ಲಾಂಟ್ಸ್ ಕುಂದ್ರಿಸಿದ್ದೀವಿ ಈಗ. ಆ ಹಾರ್ಮೋನ್ ಹಾಕೊಳ್ಳೋದ್ರಿಂದ ಏನಾಗ್ತದೆ ಅಂದರೆ ಗಿಡ ಸ್ಟ್ರೆಸ್ಸಿಗೆ ಹೋಗ್ತದೆ, ಮಳೆ ಆದ್ರೂ ಚಿಗುರು ಬರಂಗಿಲ್ಲ, ಗರ್ಭ ಕಟ್ ಕುಂದಿರ್ತದೆ.
ಹ್ಞೂ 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 ಹೌದು.
ನಾವು ಮಾರ್ಕೆಟ್ ಜೊತೆ ಆಟ ಆಡ್ಬೇಕಂದ್ರೆ ಒಂದು ಹದಿನೈದು ದಿನ ಮುಂಚೆನೇ ತೊಗೊಂಬರ್ಬೇಕು. ಆರು ಏಳು ಟನ್ ಬೆಳೆದ್ರೂ ನಿಮ್ಗೊಂದು ನಾಲ್ಕೈದು ಲಕ್ಷ ಅಂತೂ ಫಿಕ್ಸ್ ಅನ್ನ. ಹೊರಗಡೆಯಿಂದ ತಂದು ಹಾಕಿ ನಾವು ಆರ್ಗ್ಯಾನಿಕ್ ಮಾಡ್ತೀನಿ ಅಂದರೆ ಆರ್ಗ್ಯಾನಿಕ್ ಅಲ್ಲ ಅಣ್ಣ, ವೇಸ್ಟ್, ಮನಿನೂ ವೇಸ್ಟ್ ನಿಮ್ಮದು, ಅದು ನಿಮ್ದು ಆರ್ಗ್ಯಾನಿಕ್ಕೇ ಅಲ್ಲ.
ಅದು ವೇಸ್ಟ್, ಅದು ಹ್ಞೂ. ನಮಸ್ಕಾರ ಅಣ್ಣ, ತಮ್ಮ ಹೆಸರು?
ನಮಸ್ತೆ, ಸಚಿನ್ ಬಾಲ್ಗುಣ್ ಅಂತೇಳಿ.
ಅಣ್ಣ, ಈ ಫಾರ್ಮ್ ಬಗ್ಗೆ ತುಂಬ ಕೇಳ್ಪಟ್ಟೆ ನಾನು.
ಹಾಂ,
ಬಿಜಾಪುರ ಡಿಸ್ಟ್ರಿಕ್ಟ್ ಒಳಗೆ ಸಚಿನ್ ಅಂತಂದರೆ ಈ ನರ್ಸರಿ ಬಗ್ಗೆ ಹೇಳ್ತಿದ್ದಾರೆ.
<laughs>
ಏನು ಎತ್ತ ಅಂತ ನನಗೆ ಏನೂ ಗೊತ್ತಿಲ್ಲ ಅಣ್ಣ, ಯಾಕಂದರೆ ನಾನು ಫಸ್ಟ್ ಟೈಮ್ ನಿಮ್ಮ ಇದಕ್ಕೆ ನರ್ಸರಿ ಬಂದಿರೋದು.
ರೈಟ್ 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 ರೈಟ್
ಏನೆಲ್ಲ ವೆರೈಟಿ ಇದ್ದಾವೆ, ಯಾವೆಲ್ಲ ವೆರೈಟಿನ ನೀವು ಇಲ್ಲೇ ಕ್ರಾಪ್ ಮಾಡಿ ರೈತರುಗಳಿಗೆ ಡೈರೆಕ್ಟಾಗಿ ಕೊಡ್ತಿದ್ದೀರಾ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣ ಡೀಟೇಲ್ಸ್ ಬೇಕು.
ಏ ಬರ್ರಿ ಸರ್.
ಹಾಗೆ ಪ್ಲಾಟ್ಗಳು ಹೆಂಗಿದಾವೆ ನೋಡ್ಬೇಕಣ್ಣ, ಯಾಕಂದ್ರೆ ನೀವು ಸುಮ್ಮನೆ ಕೊಡ್ತಿಲ್ವಂತೆ, ಎಲ್ಲ ಪ್ಲಾಟಲ್ಲಿ ಎಲ್ಲ ರೆಡಿ ಮಾಡಿ ಈ ಥರ ಇದೆ ಅಂತ ಪ್ರಾತ್ಯಕ್ಷಿಕೆ ಕೊಟ್ಟು ಕೊಡ್ತಿದ್ದೀರಂತೆ.
<laughs> ಎಸ್ ಎಸ್ ನೋಡೋಣ. ಹಾಂ ಹೌದು, ಎಸ್ ಬರ್ರಿ ಸರ್ ಬರ್ರಿ.
ಹಂಗೆ ನೋಡೋಣ ಅಣ್ಣ ಪ್ಲಾಟು. ಹಾಂ ಅಣ್ಣ, ಇದು ಯಾವ್ದಣ್ಣ, ಯಾವ ವೆರೈಟಿ ಅಣ್ಣ ಇದು?
ಇದು ಬಂದ್ಬಿಟ್ಟು ಕೇಸರ್ ಹೊರೈಟಿನ. ಕೇಸರ್ ನಾವೊಂದು ಈ ಒಂದು ಎಕರೆಯಲ್ಲಿ ಕೇಸರ್ ಐತೆ, ಆಪೂಸ್ ಐತೆ, ಮಲ್ಲಿಕಾ ಐತೆ, ಮತ್ತು ಲಂಗಡ ಅಂತೇಳಿ ಒಂದು ಹೊರೈಟಿ ಐತೆ.
ಕೇಸರಿ ವೆರೈಟಿ. ಹ್ಞೂ ಹ್ಞೂ ಹ್ಞೂ
ಒಂದು ಐದು ಹೊರೈಟಿ ಮಾಡ್ಕೊಂಡಿವ್ರಿ ಅಣ್ಣ. ಯಾಕಂದರೆ ಇದು ನಮ್ಮ ಪ್ರಾತ್ಯಕ್ಷಿಕೆ ಯಾವುದು ನಾವು ಮಾಡಿದರೆ ಸೂಕ್ತ ಆಗ್ತದೆ ರೈತರಿಗೆ ಅನ್ನೋ ಒಂದು ಉದ್ದೇಶಕ್ಕೆ ಈ ರೀತಿ ಮಾಡಿ ಇದು ಮಾಡಿದೀವಣ್ಣ. ಮೇಜರಾಗಿ ನಮ್ಮ ಕ್ಲೈಮೇಟಿಗೆ ನಮ್ಮ ಈ ಈ ನಾರ್ತ್ ಕರ್ನಾಟಕ ಹೆಚ್ಚು ಕಡಿಮೆ ಕೆ ಹಾಂ ಕೇಸರ್ ಹೊರೈಟಿ ಬಹಳ ಬೆಸ್ಟ್ ಐತಣ್ಣ.
ಅಂದರೆ ಬಿಸಿಲುನಾಡಿಗೆ. ಹ್ಞೂ ಹ್ಞೂ ಹ್ಞೂ
ಕೇಸರ್ ಹೊರೈಟಿ ಹೆಂಗದಂದ್ರೆ ಈಗ ನಾರ್ಮಲಿ ಹೆಂಗೆ ಮಾಡ್ತೀವಿ ಅಂದರೆ ನಾವು ಈಗ ನೀವು ಈ ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ ಎಲ್ಲ ನೋಡ್ತೀವಿ, ಅಲ್ಲೆಲ್ಲ ಮಾವಿನ ತೋಪುಗಳೆಲ್ಲ ಭಾಳ ರೀ ಅಣ್ಣ. ಅವು ಹೆಂಗೆ ಮಾಡ್ತಾರಂದ್ರೆ ಇಪ್ಪತ್ತು ಇಪ್ಪತ್ತು ಮಾಡ್ತಾರನ್ನ ಒಂದು ನೂರ ಎಂಟು ಸಸಿ ಕುಂದಿರ್ಸ್ತಾರೆ ಒಂದು ಎಕರೆಗೆ. ಒಂದು ಎಕರೆಗೆ ನೂರ ಎಂಟು ಸಸಿ ಅಂದರೆ ಒಂದು ಗಿಡಕ್ಕೆ ಅವ್ರು ಏನು ಮಾಡ್ತಾರೆ ಅಂದರೆ ಕಮರ್ಷಿಯಲ್ ಈಲ್ಡ್ ತೊಗೋಬೇಕಂದ್ರೆ ಆ ಅಂದರೆ ಈಗ ಒಂದು ಇಪ್ಪತ್ತು ಫೀಟ್ ಇಲ್ಲಿ ಪ್ಲಾಂಟೇಶನ್ ಮಾಡಿದಾರೆ ಅಂದರೆ ಈ ಇಪ್ಪತ್ತು ಫೀಟ್ ಸರೌಂಡಿಂಗ್ ಗಿಡ ಕವರ್ ಮಾಡಿ ಕಾಯಿ ಕೊಡಕತ್ತಾಗ ಮಾತ್ರ ಅದು ಈಲ್ಡ್ ಬಂದಂಗೆ ಅವ್ರಿಗೆ.
ಹ್ಞೂ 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 ಹೌದು.
ನಾವು ಇಲ್ಲೇ ಒಂದಿಷ್ಟು ಗಿಡ ಐತೆ, ಒಂದು ಮೂವತ್ತು ಕಾಯಿ ಕೊಡ್ತೈತೆ, ಐವತ್ತು ಕಾಯಿ ಕೊಡ್ತೈತೆ ಅಂದ್ರೆ ಅದು ಕಮರ್ಷಿಯಲ್. ಯಾಕಂದ್ರೆ ನೂರ ಎಂಟು ಗಿಡ ಮಾತ್ರ ಕುಂದ್ರಿಸಿರ್ತಾರೆ ಅವ್ರು. ಹಾಗಾಗಿ ಗಿಡ ದೊಡ್ಡದಾದ್ಮೇಲೆ ಆರೇಳು ವರ್ಷ ಕಾಯ್ಬೇಕು. ಅದಾದ್ಮೇಲೆ ಒಂದು ಗಿಡಕ್ಕೆ ನಾವು ಮಿನಿಮಮ್ ಏನು ಹಿಡಿತೀವಿ ಅಂದರೆ ಒಂದು ಭಾಳ ಆದರೆ ಒಂದು ಒಂದು ಮೂರ್ನೂರಿಂದ ಎರಡು ನೂರು ಕಾಯಿ, ನಾಲ್ಕುನೂರು ಕಾಯಿ ಬರ್ತದೆ. ಏನು ರೈತರಿಗೆ ಸಮಸ್ಯೆ ಆಗ್ತಿದೆ ಅಂದರೆ ಮೇಜರಾಗಿ ದೊಡ್ಡ ಗಿಡಕ್ಕೆ ಕರೆಕ್ಟಾಗಿ ಸ್ಪ್ರೇ ಮಾಡೋಕ್ಕಾಗಂಗಿಲ್ಲ. ಇನ್ನು ಒಂದು ಎರಡನೇದ್ದು ಕವರ್ ಗಿವರ್ ಹಾಕೋಕ್ಕಾಗಂಗಿಲ್ಲ, ಯಾವ್ದು ಡಿಸೀಸ್ ಬಂದೈತೆ ನೋಡೋಕ್ಕಾಗಂಗಿಲ್ಲ. ಆ ಉದ್ದೇಶಕ್ಕೆ ಫ್ಲವರ್ ಡ್ರಾಪ್ ಸಮಸ್ಯೆ ಆಗಲಿ ಅಥವಾ ಹೂಜಿ ಸಮಸ್ಯೆ ಆಗಲಿ ಮೇಜರಾಗಿ ಭಾಳ ಕಾಡ್ತದಣ್ಣ.
ಹ್ಞೂ ಹ್ಞೂ
ಮಾವಿನವ್ರಿಗೆ ಮೇಜರ್ ಮೇಜರ್ ಸಫರ್ ಆಗೋರೆ ಇಲ್ಲಿ.
ಹೂಜಿಂದ. ಹ್ಞೂ ಹ್ಞೂ
ಹ್ಞೂ ಹೂಜಿ ಆಗಲಿ, ಫ್ಲವರ್ ಡ್ರಾಪ್ ಆಗಲಿ.
ಈ ಫ್ಲವರ್ ಡ್ರಾಪ್ ಏನಕ್ಕಾಗತ್ತಣ್ಣ ಇದು ಡ್ರಾಪ್ ಆಗೋದು?
ಫ್ಲವರ್ ಡ್ರಾಪ್ ಮೀನ್ಸ್ ಇದು ಎದಕ್ಕಂದ್ರೆ ನಾರ್ಮಲಿ ವಾಟರ್ ಮ್ಯಾನೇಜ್ಮೆಂಟ್ ಹೆಚ್ಚು ಕಡಿಮೆ ಆದರೆ ಆಗ್ತದಣ್ಣ, ಕ್ಲೈಮೇಟಲ್ಲಿ ವೇರಿಯೇಷನ್ ಆದರೆ ಆಗ್ತದೆ. ಡಿಪೆಂಡ್ಸ್ ಅಣ್ಣ, ನೀವು ನಿಮ್ಮ ಸಾಯಿಲು ನ್ಯೂಟ್ರಿಯೆಂಟ್ಸ್ ಡೆಫಿಷಿಯನ್ಸಿ ಆದ್ರೂ, boron deficiency, major boron deficiency ಆದ್ರೂ ಡ್ರಾಪ್ ಆಗೋ ಚಾನ್ಸಸ್ ಇರ್ತದೆ. ಮತ್ತು ವಾಟರ್ ಮ್ಯಾನೇಜ್ಮೆಂಟು ಭಾಳ ನೀಟ್ ಮಾಡ್ಬೇಕು ನಾ ಫ್ಲವರ್ ಟೈಮಲ್ಲಿ.
ಹ್ಞೂ ಹ್ಞೂ.
ಅಂದರೆ ಮಾತ್ರ ಬಹಳ ಚೆನ್ನಾಗಿ.
ಯಾವ ಥರ ಮಾಡ್ಬೇಕಣ್ಣ ಅದು?
ಅಂದರೆ ಹೆಂಗಿರ್ತದನ ಫ್ಲವರ್ ಈಗ ಹೂ ಒಡ್ಕೊಂಡ್ ಬರ್ತದೆ ಅಂದರೆ ಹೂ ಒಡ್ಕೊಂಡ್ ಬರುವವರೆಗೂ ನೀರು ಭಾಳ ಚೆನ್ನಾಗಿ ಕೊಡಬೇಕು. ಅಂದರೆ ಭಾಳ ಎಷ್ಟು ಜಾಸ್ತಿ ಆಗ್ತದೆ ಅಷ್ಟು ಕೊಟ್ಟರು ಒಳ್ಳೇದು.
ಹ್ಞೂ. ಯಾವ ಟೈಮ್ ಅಣ್ಣ ಅದು?
ಅದು ಫ್ಲವರ್ ಒಡ್ಕೊಂಬರೋ ಟೈಮ್ ಡಿಸೆಂಬರ್ ಆ ಟೈಮಲ್ಲಿ ಒಡ್ಕೊಂಬರ್ತದ್ರಿ ಅಣ್ಣ. ಆ ಟೈಮಲ್ಲಿ ನಿಮಗೆ ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಹೆಚ್ಚಿಗೆ ಕೊಡ್ಬೇಕು ನೀರು. ಅದು ಆದ ತಕ್ಷಣ ನೀವು ಫ್ಲವರ್ ಒಡ್ಕೊಂಡು ಹೊರಗೆ ಬಂದಮೇಲೆ ಈ ನಮ್ಮ ಈ ಜೋಳದ ಕಾಳಷ್ಟು ಕಾಯಿ ಸೆಟ್ ಆಗೋ ಅಂದರೆ ಹೂ ಒಡ್ಕೊಂಡು ಹೊರಗೆ ಬಂದಮೇಲೆ ಟೋಟಲಿ ನೀರು ಸ್ಟಾಪ್ ಇಡ್ಬೇಕಣ್ಣ.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ನೀರು ಸ್ಟಾಪ್ ಇಟ್ಟರೆ ನಿಮ್ಗೆ ಹೆಚ್ಚು ಕಡಿಮೆ ಈ ಯಾವಾಗ ನಮಗೆ ಈ ಕಡ್ಲಿ ಕಾಳಷ್ಟು ದಪ್ಪ ಆಗೋವರೆಗೂ, ಅಂದರೆ ಸಟ್ಟಾಗಿ ಕಡ್ಲಿ ಕಾಳಷ್ಟು ದಪ್ಪ ಆಗೋವರೆಗೂ ನೀರು ಬಂದಿರ್ಬೇಕಣ್ಣ.
ಹ್ಞೂ.
ಅವಶ್ಯಕತೆ ಬಿದ್ದರೆ ಕೆಲವೊಂದಿಷ್ಟು ಜಮೀನು ಭಾಳ ಡ್ರೈ ಆಗೋ ಚಾನ್ಸಸ್ ಇರ್ತದೆ. ಅವಶ್ಯಕತೆ ಬಿದ್ದರೆ ಒಂದು ದಿನಕ್ಕೆ ಒಂದು ಹತ್ತು ನಿಮಿಷನೋ ಅಥವಾ ಒಂದು ಹದಿನೈದು ನಿಮಿಷನೋ ಕೊಟ್ಟರೆ ಸಾಕು. ಆ ಮ ಅಟ್ ಮ್ಯಾನೇಜ್ಮೆಂಟ್ ನೀಟಾಗಿ ಮಾಡಿದರೆ ಮ್ಯಾಂಗೋಲ್ಲಿ ಸಕ್ಸಸ್ ಆಗ್ತಾರೆ ರೀ. ಒಂದು ಅದು ಏನು ಹೇಳಿದ್ನಲ್ಲ, ಈಗ ನಾರ್ಮಲಿ ಇಪ್ಪತ್ತು ಇಪ್ಪತ್ತು ಏನು ಮಾಡ್ತಾರೆ ಅದು ಓಲ್ಡ್ ಮೆಥಡು. ಕೆಲವು ಒಂದು ವರ್ಷ ಚೆನ್ನಾಗಿ ಬರ್ತದೆ, ಒಂದು ವರ್ಷ ಕ್ಲೈಮೇಟ್ ಚೆನ್ನಾಗಿದ್ರೆ, ಕ್ಲೈಮೇಟ್ ಚೆನ್ನಾಗಿರಲಿಲ್ಲ ಅಂದರೆ ಬುರಿನೋ ಅಥವಾ ಯಾವುದೋ ರೋಗ ಬಂದು ಹೋಗೋ ಚಾನ್ಸಸ್ ಇರ್ತದೆ, ಫ್ಲವರ್ ಡ್ರಾಪ್ ಸಮಸ್ಯೆ ಆಗ್ತದೆ. ಈ ಹೈ ಡೆನ್ಸಿಟಿಯಲ್ಲಿ ಮಾಡೋದ್ರಿಂದ ಅಡ್ವಾಂಟೇಜ್ ಏನಂದ್ರೇನ, high density ಅಂತೀವಿ, ಅತಿ ಸಾಂದ್ರ ಪದ್ಧತಿ ಅಂತ ಹೇಳಿ ಕರಿತೀವಿ ನಾವು.
high density ಅಂದರೆ ಅಧಿಕ ಸಾಂದ್ರತೆ, ಅತಿ ಸಾಂದ್ರ ಪದ್ಧತಿ. ಹ್ಞೂ.
ನಾರ್ಮಲಾಗಿ ಒಂದು ಎಕರೆಯಲ್ಲಿ ಮಿನಿಮಮ್ ನಾವು ಒಂದು ಏಯ್ಟ್ ಹಂಡ್ರೆಡ್ ಪ್ಲಾಂಟ್ಸ್ ಕುಂದ್ರಿಸಿದ್ದೀವಿ. ಈಗ ಒಂದು ಎಕರೆಯಲ್ಲಿ ಎಂಟುನೂರು ಸಸಿನ ನಾಟಿ ಮಾಡಿದ್ವಿ.
ಒಂದು ಎಕರೆಗೆ ಎಂಟುನೂರು ಸಸಿ.
ಹಾಂ, ಎಂಟುನೂರು ಸಸಿ ನಾಟಿ ಮಾಡಿ ಅದನ್ನು ಪ್ರತಿಯೊಂದು ಕರೆಕ್ಟಾಗಿ ಒಂದು ಸೇಪ್ ತೊಗೋತೀವಣ್ಣ. ಸುಮ್ಮನೆ ಆ ಕಡೆ ಈ ಕಡೆ ಆಕಾರ ವಿಕಾರ ಬೆಳೆಯಕ್ಕೆ ಬಿಡಂಗಿಲ್ಲ.
ಒಂದು ಕ್ವಶನ್ ಅಣ್ಣ, ಈ ಹೈ ಡೆನ್ಸಿಟಿಗೂ ಮತ್ತು ಈಗ ನಾವು ಮಾಮೂಲಿ ಈಗ ಇಪ್ಪತ್ತು ಹತ್ತು ಈ ಥರ ಕೂರ್ಸೋದಕ್ಕೂ ನಾವು ಮಾಮೂಲಿ ಏನು ಎಲ್ಲರೂ ಮಾಡ್ಕೊಂಬರ್ತಾರೆ ಇಪ್ಪತ್ತು ಹತ್ತಕ್ಕೆ ಅಂತ ಸಸಿಗಳು ಕೂರಿಸ್ತಾರೆ, ಹಂಗೆ ಎಷ್ಟು ಸಸಿ ಕೂರ್ತವೆ? ಇದರಲ್ಲಿ ಎಂಟುನೂರು ಕೂರ್ತವೆ.
ಹಾಂ, ಈಗ ಅದು ಹೇಳಿದ್ನಲ್ಲ, ನಾರ್ಮಲಿ ಮಾಡೋರು ಇಪ್ಪತ್ತು ಇಪ್ಪತ್ತು ಮಾಡ್ತಾರಣ್ಣ.
ಹ್ಞೂ.
ಇಪ್ಪತ್ತು ಇಪ್ಪತ್ತು ಮಾಡಿದರೆ ಒಂದು ನೂರ ಎಂಟು ಸಸಿ ಕುಂದಿರ್ತದೆ.
ಅಷ್ಟೇ.
ಹಾಂ, ಮ್ಯಾಕ್ಸಿಮಮ್ ನೂರ ಎಂಟು ಸಸಿ.
ಹ್ಞೂ ಹ್ಞೂ ಹ್ಞೂ.
ಈ ಈ ಈ ಸಿಸ್ಟಮಲ್ಲಿ ಮಾಡಿದಾಗ ಒಂದು ಏಯ್ಟ್ ಹಂಡ್ರೆಡ್ ಪ್ಲಾಂಟ್ಸ್ ಕುಂದಿರ್ತದೆ. ಕುಂದ್ರಸೋರು ಒಂದು ತೌಸಂಡ್ ಪ್ಲಾಂಟ್ಸ್ ಕುಂದಿರ್ತದೆ. ಡಿಪೆಂಡ್ಸ್ ಅಣ್ಣ. ಈಗ ನಾವು ಹತ್ತು ನಾವು ಹಾಕಿರೋದು ಹನ್ನೆರಡು ಐದು ಮಾಡಿದ್ದೀವಿ.
ಇದು ಹನ್ನೆರಡು ಐದು ಅಣ್ಣ.
ಹನ್ನೆರಡು ಐದು ಸಾಲಿಂದ ಸಾಲಿಂದ ಸಾಲು ಏನೈತನ ಹನ್ನೆರಡು ಐತೆ, ಹನ್ನೆರಡು ಐತೆ.
ಹಾಂ ಹಾಂ. ಹಾಂ ಹಾಂ ಹಾಂ. ಈ ಸಾಲಿಂದ ಸಾಲು ಹನ್ನೆರಡು ಅಣ್ಣ.
ಗಿಡದಿಂದ ಗಿಡ ಐದು ಐತೆ.
ಹಾಂ ಹಾಂ ಹಾಂ.
ಗಿಡದಿಂದ ಗಿಡ ನೀವು ನಾಲ್ಕು ಇಡ್ಬೋದು, ಆರು ಇಡ್ಬೋದು, ಸಾಲಿಂದ ಸಾಲು ಹನ್ನೆರಡು ಮಾಡ್ಕೋಬೋದು, ಹತ್ತು ಮಾಡ್ಕೋಬೋದು, ಎಂಟು ಮಾಡ್ಕೋಬೋದು ರೀ ಅಣ್ಣ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ.
ನಾವು ಏನು ಮಾಡ್ಕೊಂಡಿವಿ, ಹಾಂ, ಟ್ಯಾಕ್ಟ್ರ್ ಅಜ್ಜ ಅಡ್ಡಾಡ್ಸೋ ಉದ್ದೇಶದಿಂದ ಈ ಸಿಸ್ಟಮಲ್ಲಿ ಮಾಡ್ಕೊಂಡಿವಣ್ಣ.
ಮುಂದೆ ಹೋಗೋಣ. ಹ್ಞೂ. ಹಾಂ ಹಾಂ ಹಾಂ. ಹಾಂ ಹಾಂ.
ಈಗ ನಾರ್ಮಲಿ ಹೆಂಗೆ ಮಾಡ್ತೀವಣ್ಣ, ಈಗ ಟೂ ಇಯರ್ಸ್ ಪ್ಲಾ ಸಸಿ ಪ್ಲಾಂಟೇಷನ್ ಆದಮೇಲೆ ಕಟಿಂಗ್ ಗಿಟಿಂಗ್ ಮಾಡಿ ಸೇಪ್ ತೊಗೊಳ್ತೀವಿ ಕರೆಕ್ಟಾಗಿ. ಈಗ ಇದು ಹೆಚ್ಚು ಕಡಿಮೆ ಒಂದು four to five years plant ಐತ್ರಿ ನಾ.
ಹ್ಞೂ ಹ್ಞೂ.
ಆದ್ರೂ ಇಷ್ಟ ಐತೆ, ಯಾಕಂದರೆ ಇದನ್ನ ಕಂಪಲ್ಸರಿ ಕಟಿಂಗ್ ಮಾಡ್ತೀವಿ.
ಕಟಿಂಗ್ ಮಾಡಲೇಬೇಕಣ್ಣಯ್ಯ?
ಯಾಕೆ ಇಯರ್ಲಿ ಕಟಿಂಗ್ ಮಾಡಲೇಬೇಕು.
ಹ್ಞೂ ಹ್ಞೂ ಹ್ಞೂ.
ಕಟಿಂಗ್ ಮಾಡ್ತೀವಿ. ಮತ್ತು ಏನು ಮಾಡ್ತೀವಿ ಅಂದರೆ ಇದಕ್ಕೆ ಸ್ಟ್ರೆಸ್ ಮಾಡಿ, ಅಂದರೆ ನೀರು ಕಡಿಮೆ ಮಾಡಿ ಸ್ಟ್ರೆಸ್ ಮಾಡಿ ಕೈ ಹಿಡಿತೀವಿ.
ಹ್ಞೂ ಹ್ಞೂ.
ಸ್ಟ್ರೆಸ್ ಮಾಡೋದ್ರಿಂದ ಗ ಗರ್ಭ ಕಟ್ತದ್ರಿ ಅಣ್ಣ.
ಹ್ಞೂ ಹ್ಞೂ.
ಅಂದರೆ ಒಂದು ಸಾರಿ ಜೂನಲ್ಲಿ ಕಟಿಂಗ್ ಮಾಡಿದರೆ ಚಿಗುರು ಹೊಡ್ಕೊಂಬರ್ತದೆ, ಸ್ಟ್ರೆಸ್ಸಿಗೆ ಹೋಗ್ತೀವಿ, ನೀರು ಬಂದ್ ಮಾಡ್ತೀವಿ. ಎಲ್ಲಿವರೆಗೂ ಅಂದರೆ ಡಿಸೆಂಬರ್ವರೆಗೂ ಟೋಟಲ್ ನೀರು ಕೊಡೋಂಗಿಲ್ಲ ನಾ, ಕೊಡಲೇಬಾರ್ದು.
ಡಿಸೆಂಬರ್ವರೆಗೂ ನೀರು ಕೊಡೋಂಗಿಲ್ಲ ಅಣ್ಣ, ಕೊಡಲೇಬಾರ್ದು. ಜೂನಿಂದ.
ಈ ಜೂನಿಂದ ಒಂದು ಕಟ್ ಮಾಡಿದ ಮೇಲೆ ಮುಗುಳು ಹೊಡ್ಕೊಂಬರ್ತದೆ, ಟೂ ಮಂತ್ಸ್ ತೊಗೋತದೆ.
ಹ್ಞೂ ಹ್ಞೂ.
ಜೂನ್, ಜುಲೈ, ಆಗಸ್ಟ್, ಆಗಸ್ಟ್ವರೆಗೂ ಹೆಚ್ಚು ಕಡಿಮೆ ಮಳೆ ಆಗ್ತಿರ್ತದೆ.
ಓಕೆ.
ಸೆಪ್ಟೆಂಬರಿಂದ ನೀರು ಬಂದನ ಎಲ್ಲಿವರೆಗೂ, ಡಿಸೆಂಬರ್ವರೆಗೂ.
ಹಾಂ ಹಾಂ. ಡಿಸೆಂಬರ್ವರೆಗೂ.
ಎಲ್ಲಿ ಎಲ್ಲೋ ಎಲ್ಲಾದರೂ ಒಂದು ನಮಗೆ ಫ್ಲವರ್ ಕಂಡು ಬಂದರೆ ನೀರು ಸ್ಟಾರ್ಟ್ ಇಮಿಡಿಯೇಟ್ಲಿ ಮಾಡ್ಬೇಕು ನಾವು ಡಿಸೆಂಬರಲ್ಲಿ.
ಹ್ಞೂ ಹ್ಞೂ.
ಡಿಸೆಂಬರ್ ನಮಗೆ ಹದಿನೈದರಲ್ಲಿ ಬರಲಿ ಅಥವಾ ಇಪ್ಪತ್ತರಲ್ಲಿ ಬರಲಿ. ಇನ್ನು ಕೆಲವೊಂದಿಷ್ಟು ಜನ ಹೆಂಗೆ ಮಾಡ್ತಾರೆ ಅಂದರೆ ಹಾರ್ಮೋನ್ ಅಂತೇಳಿ ಬರ್ತದನ, ಈ ನಮ್ಮದು ಪ್ಯಾಕ್ಲೋಬಿಟ್ರೋಜಿಲ್ ಅಂತೇಳಿ ಒಂದು ಹಾರ್ಮೋನ್ ಬರ್ತದೆ.
ಹ್ಞೂ ಹ್ಞೂ.
ಆ ಹಾರ್ಮೋನ್ ಗಿಡಕ್ಕೆ ಹಾಕೊಳ್ತೀವಿ ಯಾವಾಗ, ಆಗಸ್ಟ್ ಟೈಮಲ್ಲಿ. ಆ ಹಾರ್ಮೋನ್ ಹಾಕೊಳ್ಳೋದ್ರಿಂದ ಏನಾಗ್ತದೆ ಅಂದರೆ ಗಿಡ ಸ್ಟ್ರೆಸ್ಸಿಗೆ ಹೋಗ್ತದೆ, ಮಳೆ ಆದ್ರೂ ಚಿಗುರು ಬರಂಗಿಲ್ಲ, ಗರ್ಭ ಕಟ್ ಕುಂದಿರ್ತದೆ.
ಹ್ಞೂ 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 ಹ್ಞೂ.
ಕೆಲವೊಂದಿಷ್ಟು ಸಮಯದಲ್ಲಿ ಮಳೆ ಜಾಸ್ತಿ ಆಗೋದ್ರಿಂದ ಏನಾಗ್ತದೆ, ನಮ್ಮಲ್ಲಿ ಮಳೆ ಕಡಿಮೆ, ಕೆಲವೊಂದಿಷ್ಟು ಪ್ರದೇಶದಲ್ಲಿ ಮಳೆ ಜಾಸ್ತಿ ಆಗೋದ್ರಿಂದ ಚಿಗುರು ಮೇಲಿನಿಂದ ಚಿಗುರು ಹೊಡ್ಕೊಂಡ್ ಬರ್ತದೆ, ಗರ್ಭ ಕಟ್ಟಕ್ಕೆ ಟೈಮೇ ಕೊಡೋಂಗಿಲ್ಲ.
ಹ್ಮ್. ಹ್ಮ್ ಹ್ಮ್.
ಆ ಟೈಮಲ್ಲಿ ಆ ಹಾರ್ಮೋನ್ ಹಾಕೊಂಡ್ರೆ ನಮಗೆ ಗರ್ಭ ಕಟ್ಟುತ್ತದೆ. ನಾರ್ಮಲಿ ಒಂದು ಹತ್ತರಿಂದ ಹದಿನೈದು ದಿನ ಮುಂಚೆನೇ ಫ್ಲವರ್ ಬರ್ತದೆ. ಒಂದು ಎರಡನೇದ್ದು ಎಟ್ ಎ ಟೈಮ್ ಫ್ಲವರ್ ಬರ್ತದೆ, ಕಾಯಿ ಸೆಟ್ ಆಗ್ತದೆ. ಒಂದು ಅದಾದಮೇಲೆ ನಾವು ಡಿಸೆಂಬರಲ್ಲಿ ಫ್ಲವರ್ ಬಂದಮೇಲೆ ನೀರೇನು ಕೊಟ್ಟು ಸ್ಟಾರ್ಟ್ ಮಾಡ್ತೀವಿ ರೀ. ಈ ಹೈ ಡೆನ್ಸಿಟಿಯಲ್ಲಿ ಮಾಡುವಾಗ ಎರಡು ವರ್ಷ ಟೋಟಲ್ ಆಗಿ ಇದಕ್ಕೆ ಕಟಿಂಗ್ ಮಾಡಿ ಶೇಪ್ ಕೊಡ್ತೀವಿ.
ಎರಡು ವರ್ಷ.
ಮೂರನೇ ವರ್ಷ ನಾವು ಕಾಯಿಗೆ ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್.
ಈಗ ನಾ ಹೇಳಿದೆ ಒಂದು ಎಕರೆಗೆ ಎಂಟುನೂರು ಸಸಿ ನಾವು ಪ್ಲಾಂಟೇಶನ್ ಮಾಡ್ಬೋದು ಅಂತೇಳಿ. ಒಂದು ಎಕರೆಗೆ ಎಂಟುನೂರು ಸಸಿ ಪ್ಲಾಂಟೇಶನ್ ಮಾಡಿದರೆ ಒಂದು ಗಿಡಕ್ಕೆ ಒಂದು ಐವತ್ತು ಕಾಯಿ ಹಿಡಿತೀವಣ್ಣ ಮ್ಯಾಕ್ಸಿಮಮ್.
ಹ್ಮ್ ಹ್ಮ್.
ನಲ್ವತ್ತು ಐವತ್ತು ಅರವತ್ತು ಈ ರೇಂಜಲ್ಲಿ ಕಾಯಿ ಇರ್ತದಣ್ಣ ಒಂದು ಗಿಡಕ್ಕೆ.
ಈ ಮೂವತ್ತು ಬಂದರೂ ಸಹಿತ ಪ್ರಾಬ್ಲಮ್ ಇರಲ್ಲ, ಯಾಕಂದ್ರೆ ಎಂಟುನೂರು ಸಸಿ ಇರ್ತವೆ.
ಇಲ್ಲ, ಹಾಂ, ಈಗ ಅಲ್ಲ ಜಾಸ್ತಿನೇ ಬರ್ತದಣ್ಣ.
ಹ್ಮ್.
ಈಗ ನಾವೇನು ಮಾಡ್ತೀವಿ, ಒಂದು ಇದಕ್ಕೆ ಒಂದೇ ಒಂದು ಅಥವಾ ಎರಡು ಕಾಯಿ ಕಾಯ್ಕೊಳ್ತೀವಿ. ಅಂದರೆ ಒಂದು ಐವತ್ತು ಕಾಯಿ ಮ್ಯಾಕ್ಸಿಮಮ್, ಇನ್ನೂ ಹೆಚ್ಚು ಬರ್ತದೆ, ಡ್ರಾಪ್ ಮಾಡಿಸ್ತೀವಿ ಅದನ್ನು.
ಹೌದು.
ಮೂರ್ನೂರು ನಾಲ್ಕುನೂರವರೆಗೂ ಸೆಟ್ ಆಗೋ ಚಾನ್ಸಸ್ ಇರ್ತದೆ. ಡ್ರಾಪ್ ಮಾಡಿಸಿ ಒಂದು ಐವತ್ತು ಕಾಯಿ ಹಿಡಿಸ್ತೀವಣ್ಣ. ಐವತ್ತು ಕಾಯಿ ಹಿಡಿಸೋದ್ರಿಂದ ಏನಾಗ್ತದಂದರೆ ಗಿಡ ನಾವು ಮೂರು ಒಂದು ಗಿಡಕ್ಕೆ ನಾವು ಅವಾಗ ದೊಡ್ಡ ಗಿಡಕ್ಕೆ ಮೂರ್ನೂರು ಕಾಯಿ ಸೆಟ್ ಮಾಡಿಸ್ತೀವಿ. ಆ ಮೂರ್ನೂರು ಗಿಡಕ್ಕೆ ಒಂದೇ ಗಿಡನೇ ನ್ಯೂಟ್ರಿಯೆಂಟ್ಸ್ ಕೊಡಬೇಕು.
ಹೌದು.
ಅವಾಗ ನ್ಯೂಟ್ರಿಯೆಂಟ್ಸ್ ವೇರಿಯೇಷನ್ ಆಗಿ ಸೈಜ್ ವೇರಿಯೇಷನ್ ಆಗ್ತದೆ. ಮತ್ತು ಏನಾಗ್ತದಂದರೆ ನಿಮಗೆ ಕಾಯಿಯಲ್ಲಿ ಆಕಾರ ವಿಕಾರ ಆಗ್ಬೋದು, ಕಾಯಿ ಡ್ರಾಪ್ ಆಗೋದಾಗ್ಬೋದು, ಹಿಂಗೆ ಸಮಸ್ಯೆ ಆಗ್ತದೆ. ಈ ಸಿಸ್ಟಮಲ್ಲಿ ಮಾಡಿದಾಗ ಏನಾಗ್ತದೆ ಅಂದರೆ ನಿಮಗೆ ಐವತ್ತೇ ಕಾಯಿ ಹಿಡಿಯೋದ್ರಿಂದ ಚೆನ್ನಾಗಿ ಕಾಯಿ ಸೆಟ್ ಆಗ್ತದೆ, ಸೈಜ್ ಎಲ್ಲನೂ ಒಂದೇ ಸೇಪ್ ಬರ್ತದೆ. ಮತ್ತು ಇನ್ನೊಂದು, ಈಗೇನು ಈ ಕವರ್ ಹಾಕಿ ಹಾಕೊಂಡಿವಲ್ಲಣ್ಣ, ಈ ಕವರು ಭಾಳ ಇಂಪಾರ್ಟೆಂಟು.
ಹ್ಮ್. ಹ್ಮ್. ನಾನು ಅದನ್ನೇ ಕೇಳ ಕೇಳೋಣ ಅನ್ಕೊಂಡಿದ್ದೆ.
ಹಾಂ, ಕವರಿಗೆ ಯಾಕೆ ಯಾಕೆ ಕವರ್ ಇಂಪಾರ್ಟೆಂಟ್ ಅಂದರೆ ಇದು ಟೋಟಲ್ಲಿ ಸನ್ಬರ್ನ ತಡೆಗಟ್ತದನ, ಸನ್ಬರ್ನ್ ಆಗಂಗಿಲ್ಲ ಇದ್ರೊಳಗೆ ಹಾಕೊಳ್ಳೋದ್ರಿಂದ ಒಂದು.
ಹಾಂ ಹಾಂ ಹಾಂ. ಹ್ಮ್ ಹ್ಮ್.
ಎರಡನೇದ್ದು ಏನಾಗ್ತದಂದರೆ ಇದು ನಾರ್ಮಲ್ಲಿ ಕಾಯಿ ಬರೋಕ್ಕಿಂತ ಹದಿನೈದು ದಿವ್ಸಕ್ಕೆ ಮುಂಚೆನೇ ಹಾರ್ವೆಸ್ಟಿಗೆ ಬರ್ತದೆ, ಮೆಚುರಿಟಿ ಬೇಗ ಬರ್ತದೆ.
ಓಹೋ ಹೋ.
ಯಾಕಂದರೆ ಇದರಲ್ಲಿ ಏರ್ ಸರ್ಕ್ಯುಲೇಷನ್ ಆಗೋದಿಲ್ಲ, ಹ್ಯುಮಿಡಿಟಿ ಕ್ರಿಯೇಟ್ ಆಗಿ ಬೇಗನೆ ಮೆಚುರಿಟಿ ಬರ್ತದೆ.
ಹ್ಮ್ ಹ್ಮ್.
ಬೇಗ ಮೆಚುರಿಟಿಗೆ ಬರೋದ್ರಿಂದ ಏನಾಗ್ತದೆ, ಹದಿನೈದು ದಿನ ನಾವು ನೋಡ್ರಿ ಯಾವುದೇ ಆಗಲಿ ನಾವು ಮಾರ್ಕೆಟಿಗೆ ಎಲ್ಲರದ್ದು ಬಂದಾಗ ನಮ್ಮದು ಬಂದರೆ ಹಂಡ್ರೆಡ್ ಪರ್ಸೆಂಟ್ ರೇಟ್ ಡೌನ್ ಆಗ್ತದೆ. ನಾವು ಮಾರ್ಕೆಟ್ ಜೊತೆ ಆಟ ಆಡಬೇಕಂದ್ರೆ ಒಂದು ಹದಿನೈದು ದಿನ ಮುಂಚೆನೇ ತೊಗೊಂಬರ್ಬೇಕು.
ಹೌದು.
ಹದಿನೈದು ದಿನ ಮುಂಚೆ ತೊಗೊಂಬಂದರೆ ನಾರ್ಮಲ್ ಮಾರ್ಕೆಟ್ನಾಗ ಒಂದು ಹತ್ತರಿಂದ ಇಪ್ಪತ್ತು ರೂಪಾಯಿ ಐವತ್ತು ರೂಪಾಯಿವರೆಗೂ ಜಾಸ್ತಿ ಸಿಗ್ತದೆ.
ಹ್ಮ್ ಹ್ಮ್.
ಹೋದ ವರ್ಷ ಮಾರ್ಕೆಟ್ ನೋಡ್ರಿ, ನಾವು ಕವರ್ ಹಾಕಿದ್ದಕ್ಕೆ ಸನ್ಬರ್ನ್ ಆಗಂಗಿಲ್ಲ ಒಂದು.
ಹಾಂ ಹಾಂ.
ಎರಡನೇದ್ದು ಇದ್ರ ಕಲರು ಅಷ್ಟೇ ನೀಟಾಗಿ ಬರ್ತದ್ರಿ ನಾ, ಯಾಕಂದರೆ ಮಿಲ್ಕಿ ಕಲರ್ ಅಂತೇಳಿ ಏನು ಕರಿತೀವಿ ಆ ಕಲರಲ್ಲಿ ಬರ್ತದ್ರಿ ನಾ.
ಹಾಂ ಹಾಂ ಹಾಂ. ಹಾಂ.
ಮಿಲ್ಕಿ ಕಲರ್ ಇರೋದ್ರಿಂದ ಅಂದರೆ ಈ ನಾರ್ಮಲ್ ಮಾವಿಗೂ ಇದಕ್ಕೆ ಏನು ಡಿಫ್ರೆನ್ಸ್ ಆಗ್ತದೆ ಅಂದ್ರೆ ನಾ ಇಲ್ಲಿ ನೋಡ್ರಿ ಈ ರೀತಿ ಬರ್ತದೆ.
ಹ್ಮ್ ಹ್ಮ್. ಈ ಕಲರ್ ಬರುತ್ತಣ್ಣ ಇದು.
ಹಾಂ, ಮಿಲ್ಕಿ ಕಲರ್ ಅಂತೀವಿ, ಅಂದರೆ ಸನ್ಬರ್ನ್ ಆಗಂಗಿಲ್ಲ, ಅಂದರೆ ಹೂಜಿ ಕಾಡಂಗಿಲ್ಲ.
ಹ್ಮ್. ಹಾಂ ಹಾಂ.
ಮತ್ತು ಇದನ್ನು ನಾವು ಈ ಸಣ್ಣ ಈ ಪೇರುಕಾಯಿ ಗಾತ್ರ ಅಂದರೆ ಈ ಚಿಕ್ಕುಕಾಯಿ ಗಾತ್ರಕ್ಕಿಂತ ಕಡಿಮೆ ಇದ್ದಾಗನೇ ಹಾಕೊಂಡ್ಬಿಡ್ತೀವಿ.
ಹಾಂ ಹಾಂ ಹಾಂ. ಅಂದರೆ ಈ ಒಂದು ಈ ಮೀಡಿಯಮ್ ಒಂದು ನಿಂಬು ಸೈಜು.
ಈ ಈ ಮೀಡಿಯಮ್ ಗಾತ್ರ ಇದ್ದಾಗ ಹಾಕೊಂಡ್ಬಿಡೋದ್ರಿಂದ ಮಿಲ್ಕಿ ಕಲರ್ ಬರ್ತದೆ, ಯಾವುದು ಸ್ಕ್ರ್ಯಾಚಸ್ ಇರೋದಿಲ್ಲ.
ಹಾಂ ಹಾಂ ಹಾಂ. ಹ್ಮ್ ಹ್ಮ್.
ಮತ್ತು ಏನಾಗ್ತದೆ, ಮಾರ್ಕೆಟಲ್ಲಿ ಎಲ್ಲನೂ ಒಂದೇ ಕಲರ್ ಕಾಣೋದ್ರಿಂದ ಅವ್ರು ಖರೀದಿ ಮಾಡೋರ್ಗೂ ಒಂದು ಭಾಳಷ್ಟು ಚೆನ್ನಾಗಿ ಕಾಣ್ತದೆ ರೀ.
ಹ್ಮ್ ಹ್ಮ್. ಹಾಂ ಹಾಂ.
ಹಾಗಾಗಿ ಇಮಿಡಿಯೇಟ್ಲಿ ಖರೀದಿ ಮಾಡ್ತಾರೆ. ನಾವು ಒಂದು ಗಿಡಕ್ಕೆ ನಾವು ಐವತ್ತು ಕಾಯಿ ಹಿಡಿದ್ರೆ ಒಂದು ಎಕರೆಗೆ ಎಂಟುನೂರು ಗಿಡ ಕುಂದಿರ್ತದೆ.
ಹ್ಮ್ ಹ್ಮ್.
ಒಂದು ಗಿಡಕ್ಕೆ ಐವತ್ತು ಕಾಯಿ ಹಿಡಿದ್ರೆ ಒಂದು ಎಕರೆಗೆ ಎಂಟುನೂರು ಕಾಯಿ ಅಂದರೆ ಹೆಚ್ಚು ಕಡಿಮೆ ಒಂದು ನಲ್ವತ್ತು ಸಾವಿರ ಕಾಯಿ ಸಿಕ್ಕಂಗತ್ತ ನಮಗೆ.
ಹೌದೌದು.
ಅಂದರೆ ಒಂದೆರಡು ಒಂದೊಂದು ಕಾಯಿ ಹಿಡಿದಿರೋದಿಲ್ಲ, ಒಂದು ವರ್ಷ ಏನೋ ಸಮಸ್ಯೆ ಆಗಿರ್ತದೆ. ಅಂದರೆ ಒಂದು ನಲ್ವತ್ತು ಕಾಯಿಯಲ್ಲಿ ಒಂದು ಒಂದು ಹತ್ತು ಸಾವಿರ ಕಾಯಿ ತೆಗೆದ್ರೂ ಒಂದು ಮೂವತ್ತು ಸಾವಿರ ಕಾಯಿ ಸಿಕ್ಕಂಗೆ ಆಗ್ತದೆ ಒಂದು ಎಕರೆ.
ಹ್ಞೂ ಹ್ಞೂ ಅಣ್ಣ ಈಗ ಹಾಂ ಓಕೆ ಅಣ್ಣ. ಈಗ ಮಾಮೂಲಿಯಾಗಿ ನಾರ್ಮಲ್ ಆಗಿ ಈ ಮಾವಿಗೆ ಬರ್ತಕ್ಕಂಥ ರೋಗಗಳು ಯಾವಣ್ಣ?
ಹಾಂ, ರೋಗ ಅಂದರೆ ನಾರ್ಮಲ್ ಆಗಿ ಇದಕ್ಕೆ ಬರುವಂಥದ್ದು ಬುರ್ರಿಯನ್ನು, ಈ ಫ್ಲವರ್ ಸ್ಟೇಜಲ್ಲಿ ಬುರ್ರಿ ಅಂತೇಳಿ ಬರ್ತದೆ.
ಹಾಂ, ಬುರಿ ಅಂತ ಬರುತ್ತೆ.
ಈಗ ಮೇ ಬಿ ಇಲ್ಲ, ಲಾಸ್ಟ್ ಟೈಮ್ ಸ್ವಲ್ಪ ಬಂದಿತ್ತು, ಸ್ಪ್ರೇ ತೊಗೊಂಡ್ವಿ.
ಹ್ಞೂ ಹ್ಞೂ ಹ್ಞೂ
ಅಂದ್ ಬೂದು ರೋಗ ಅಂಥೇಳಿ ಕರಿತೀವಿ. ಅದಕ್ಕೆ ನಾವು ನಾರ್ಮಲಾಗಿ ಒಂದು ಫಂಗಿಸೈಡ್ ನಾವು ತೊಗೋಬೇಕಾಗ್ತದೆ ರೀ ಅಣ್ಣ. ಕವಚ ಆಗಲಿ ಕೆಲವೊಂದಿಷ್ಟು ಫಂಗಿಸೈಡ್ಸ್ ಬರ್ತದೆ, ಅವನ್ನ ತೊಗೊಂಡ್ರೆ ಕಂಟ್ರೋಲಿಗೆ ಬರ್ತದೆ.
ಹ್ಞೂ ಹ್ಞೂ
ಆರ್ಗ್ಯಾನಿಕ್ ಬೇಸಲ್ಲೂ ನೀವು ಮಾಡ್ತೀರಂದರೆ ನೀವು ಇಲ್ಲಿ ಹಿಂಗೆ ಹೋಗ್ಬೇಕಾಗ್ತದೆ ರೀ ಅಣ್ಣ. ಆ ಸಿಸ್ಟಮಲ್ಲಿ ಕಂಟ್ರೋಲ್ ಮಾಡ್ಕೋಬೋದು. ಅದು ಚ ಈ ಮಳೆಗಾಲದಲ್ಲಿ ಸ್ವಲ್ಪ ಜಾಸ್ತಿ ಬರೋ ಚಾನ್ಸಸ್ ಅಣ್ಣ. ಅದನ್ನು ಬಿಟ್ಟರೆ ಎರಡನೇದ್ದು ಈ ಫ್ಲವರ್ ಹೂಜಿ ಅಂತೇಳಿ ಕಾಡ್ತದೆ ಕಾಯಿ ಇರುವಾಗ. ಅದನ್ನು ಬಿಟ್ಟರೆ ಇದಕ್ಕೆ ಮಾಲ್ ಪಾರ್ಗೇಷನ್ ಅಂಥೇಳಿ ಬರ್ತದೆ. ಅನ್ಮೆಚೂರ್ಡ್ ಪ್ಲ್ಯಾಂಟಿಂದ ಸಸಿ ಮಾಡೋದ್ರಿಂದ ಮಾಲ್ ಪಾರ್ಗೇಷನ್ ಅಂಥೇಳಿ ಒಡ್ಕೊಂಬರ್ತದೆ, ಚಿಗುರು ಬರ್ತದೆ.
ಹ್ಞೂ
ಭಾಳ ಒಂದು ಚಿಗುರು ಬರುವಲ್ಲಿ ಒಂದು ಹತ್ತು ಚಿಗುರು ಬರ್ತದೆ. ಹತ್ತು ಚಿಗುರು ಬಂದು ಅದು ಬೆಳೆಯೋದಿಲ್ಲ ಪ್ಲ್ಯಾಂಟು, ಆ ಸಿಸ್ಟಮಲ್ಲಿ ಆಗಿ ಕುಂದಿರ್ತದೆ. ಅದೊಂದು ಮಾಲ್ ಪಾರ್ಗೇಷನ್ನು. ಇದು ನಾರ್ಮಲ್ ಒಂದೆರಡು ಡಿಸೀಸ್ ಬರ್ತದೆ ಅಷ್ಟೇನ. ಅಂದು ಬಿಟ್ಟರೆ ನಾರ್ಮಲಿ ಡೆಫಿಷಿಯನ್ಸಿನೇ ಇದಕ್ಕೆ ಮೇಜರಾಗಿ.
ಹಾಂ ಹಾಂ.
ಆ ಡೆಫಿಷಿಯನ್ಸಿ ಬಿಟ್ಟರೆ ಬೇರೆ ಏನು ಅಂಥ ದೊಡ್ಡ ಡಿಸೀಸ್ ಏನು ಬರೋದಿಲ್ಲ.
ಈ ಮಾರ್ಕೆಟಲ್ಲಿ ಈಗ ಹಣ್ಣುಗಳಿಗೆ ಚುಕ್ಕಿಗಳು ಬಿದ್ದಿರ್ತಣ್ಣ, ಅದು ಯಾವ ಥರದ ರೋಗ ಅಣ್ಣ ಅದು?
ಹ್ಞೂ ಸ್ಪಾಟನ್ನು ಫ್ರೂಟ್ ಸ್ಪಾಟ್ ಬರ್ತದೆ, ಇಲ್ಲ ಹೂಜಿ ಅದಕ್ಕೆ ಚುಚ್ಚಿರ್ತದೆ.
Okay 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 okay.
ಹೂಜಿ ಬಂದು, ಹೂಜಿ ಅಂದರೆ ಫ್ರೂಟ್ ಫ್ಲೈ ಅಂಥೇಳಿ ಬರ್ತದೆ. ಅದು ನಮ್ಮ ಕಾಯಿ ಮೇಲೆ ಚುಚ್ಚಿ ಅದರೊಳಗೆ ತತ್ತಿ ಇಟ್ಟು ಹೋಗಿರ್ತದೆ. ಕಾಯಿ ದೊಡ್ಡದಾದ್ಮೇಲೆ ಅದ್ರೊಳಗೆ ಕಾಯಿ ಒಳಗೆ ಒಮ್ಮೆ ಹುಳ ಆಗ್ತದೆ ನೋಡಿರ್ತಿರ್ಬೇಕು, ಆ ಸಿಸ್ಟಮಲ್ಲಿ ಆಗ್ತದೆ.
ಹಾಂ ಹಾಂ.
ಆದಷ್ಟು ನಾವು ಈ ರೀತಿ ಕವರ್ ಮಾಡ್ಕೊಳ್ಳೋದ್ರಿಂದ ನಮಗೆ ಯಾವುದು ಸಮಸ್ಯೆ ಬರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ನಿಮ್ಗೆ ಅಲ್ಲಿ ಮುಂದೆ ತೋರಿಸ್ತೀನಿ ಬರ್ರಿ.
ಹ್ಞೂ ಹ್ಞೂ. ಇನ್ನೊಂದಣ್ಣ, ಈಗ ನಾನು ತಗೊಂಡು ಹೋಗಿದ್ದೀನಿ ಅಂದಮೇಲೆ ಇದನ್ನು ಯಾವ ಥರ ನಾನು ಸಸಿಗಳನ್ನು ನೆಡ್ಬೇಕಣ್ಣ?
ಹ್ಞೂ ಹ್ಞೂ
ಈ ಭೂಮಿ ಭೂಮಿ ಎಲ್ಲ ಹದ ಎಲ್ಲ ಮಾಡ್ಕೊಂಡಿದ್ದೀನಿ.
ಅಲ್ಲ, ಈಗ ನೀವು ನಾರ್ಮಲಿ ಮಾಡ್ತೀರಿ ಅಂದ್ರೆ ಡೆನ್ಸಿಟಿ, ಈಗ high density ಒಳಗೆ ಮಾಡ್ತೀರಿ ಅಂದರೆ ಮೇಜರ್ ಆಗಿ ಭೂಮಿ ಒಂದೂವರೆ ಇಂಚು ಲೂಸ್ ಮಾಡ್ಬೇಕಣ್ಣ.
ಹಾಂ,
ನೀವು ಡ್ರೆಂಚ್ ಆದರೂ ಮಾಡಿ ಜೆ ಸಿ ಪಿಯಿಂದ, ನೀವು ತೆಗ್ಗಾದರೂ ತೆಗೀರಿ, ಅಥವಾ ನೀವು ಸಿಂಗಲ್ ಪಲ್ಟಿ ನೇಗ್ಲಿ ಅಂತೇಳಿ ಕರಿತೀವಿ, ಅದು ಒಂದೂವರೆ ಇಂಚ್ ಇಳದೇ ಇಳೀತದೆ.
ಒಂದೂವರೆ ಇಂಚು. ಹ್ಞೂ ಹ್ಞೂ.
ಸಿಂಗಲ್ ಪಲ್ಟಿ ನೇಗ್ಲಿ ಹೊಡೆದು ಮತ್ತೆ ಪ್ಲೇನಾಗಿ ಕಟ್ರ್ ಹೊಡ್ಕೊಂಡು ಮಾಡ್ಕೋಬೋದು. ಇಲ್ಲಾಂದರೆ ಡೀಪ್ ಡಿ ಅಂದರೆ ಡಿಗ್ ಮಾಡಿಕೊಂಡು ಅದ್ರೊಳಗೆ ಸ್ವಲ್ಪ ತಿಪ್ಪೆ ಗೊಬ್ಬರ ಒಂದು two feet two by two ಹಿಂಗೆರಡು ಹಿಂಗೆರಡು deep ಎರಡು ತೆಗ್ದು ತಕ್ಕೊಂಡು ತಿಪ್ಪೆ ಗೊಬ್ಬರ ಸ್ವಲ್ಪ ಬೇವಿನ ಹಿಂಡಿ ಹಾಕ್ಕೊಂಡು ವಾಪಸ್ ಮುಚ್ಕೋಬೇಕಾಗ್ತದನ್ನ.
Two by two. ಹ್ಞೂ ಹ್ಞೂ ಹ್ಞೂ.
ಮುಚ್ಕೊಂಡು ಆದಮೇಲೆ ಮತ್ತೆ ನೀವು ಬೇಕಂದರೆ ಅದಕ್ಕೆ ನೀವು ಗೊನ್ನೆ ಹುಳು ಸಮಸ್ಯೆ ಏನಾದರೂ ಇದ್ದರೆ, ನಿಮ್ಮಲ್ಲಿ ಗೊರ್ಲಿ ಸಮಸ್ಯೆ ಇದ್ದರೆ ಪೋರೇಟ್ ಅಂತೇಳಿ ಬರ್ತದೆ, ಅಥವಾ ಈ ಸದ್ಯ ಟೆನ್ ಜಿ ಅಂತೇಳಿ ಸಿಗ್ತಾ ಇದೆ, ಅದನ್ನು ಹಾಕೋಬೋದು. ಕೆಮಿಕಲ್ ಹಾಕ್ತೀನಿ ಅಂದರೆ, ಇಲ್ಲಾಂದರೆ ಬೇವಿನ ಹಿಂಡಿ ಮೇಲೇ ಮುಗಿಸ್ಬೋದು. ಅದಾದಮೇಲೆ ಪೂರ್ಣ ಮುಚ್ಚಿ ಮೇಲ್ಗಡೆ ಸ್ವಲ್ಪ ಟ್ರೈಕೋಡರ್ಮಾ ಸುಡೋಮೋನಸ್ಸು ಅದನ್ನು ನೀವು ಸ್ವಲ್ಪ ಅಂದರೆ ಬ್ಯಾಕ್ಟೀರಿಯಲ್ಲು ಮತ್ತು ಫಂಗಲ್ ಡಿಸೀಸ್ ಬರಲಾರ್ದಂಗೆ ಹಾಕಂದ್ರೆ ಭಾಳ ಬೆಸ್ಟು ಅಣ್ಣ.
ಇನ್ನೊಂದು ಅಣ್ಣಯ್ಯ, ಈಗ ಎರಡು ವರ್ಷದವರೆಗೆ ನಾನು ಯಾವ ಥರ ಮೇಂಟೈನ್ ಮಾಡ್ಬೇಕಣ್ಣಯ್ಯ?
ಹಾಂ, ಎರಡು ವರ್ಷದವರೆಗೂ ಟೋಟಲಿ ಕಟ್ಟಿಂಗು ಮಾಡ್ಕೊಂಡು ಹೋಗ್ಬೇಕಾಗ್ತದೆ ರೀ. ಯಾವ ರೀತಿ ಅಂದರೆ ಇಲ್ಲಿ ಕಟಿಂಗ್ ಮಾಡಿದ್ವಿ ನೋಡ್ರಿ ಅಣ್ಣ.
ಹಾಂ ಹಾಂ. ಹ್ಞೂ.
ಫಸ್ಟ್ನೇ ಕಟಿಂಗ್ ಎರಡು ಫೀಟಿಗೆ ಮಾಡಿದ್ದೀವಿ, ಇಲ್ಲಿ ಎರಡು ಫೀಟಿಗೆ ಮಾಡಿದ್ದೀವಿ, ಇಲ್ಲಿಂದ ವಾಪಸ್ ಕಟಿಂಗ್ ಇಲ್ಲೊಂದು ಮಾಡಿದ್ದೀವಿ, ಇಲ್ಲಿಂದ ಇದಕ್ಕೆ ಮೂರು ಬಿಟ್ಕೊಂಡಿದ್ದೀವಿ ಬ್ರಾಂಚಸ್ಸು, ಇದಕ್ಕೆ ಮೂರು ಬ್ರಾಂಚಸ್ ಬಿಟ್ಕೊಂಡಿದ್ದೀವಿ.
ಫಸ್ಟ್ನೇ ಕಟಿಂಗ್. ಹಾಂ ಹಾಂ. ಹ್ಞೂ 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 ಹ್ಞೂ. ಹಾಂ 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 ಹಾಂ. ಓಕೆ ಅಣ್ಣಯ್ಯ.
ಮತ್ತು ಈ ಇಲ್ಲಿಂದ ಮೂರು ತೊಗೊಂಡು ಹೋಗಿ ಇಲ್ಲಿ ಕಟ್ ಮಾಡಿದ್ದೀವಿ, ಇಲ್ಲಿ ಎರಡು ಅಥವಾ ಮೂರು ಬಿಟ್ಕೋತೀವಿ, ತ್ರೀ ಎಷ್ಟು ಟೂ ಅಂತೀವಿ ರೀ.
ಹ್ಞೂ. ಓಕೆ. ಹಾಂ ಹಾಂ ಹಾಂ.
ಅಂದರೆ ಇಲ್ಲಿ ಮೂರು, ಮತ್ತು ಇಲ್ಲಿ ಕಟ್ ಮಾಡಿದರೆ ಇಲ್ಲಿ ಎರಡು, ಮತ್ತು ಇಲ್ಲೊಂದು ಕಟ್ ಮಾಡಿದರೆ ಇಲ್ಲಿ ಮೂರು, ಒಮ್ಮೆ ಮೂರು ಆಗ್ಬೋದು, ಎರಡು ಆಗ್ಬೋದು, ತ್ರೀ ಎಷ್ಟು ಟೂ ಅಂತೀವಿ ಅದಕ್ಕೆ.
ಓಕೆ. ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ ಹಾಂ. ತ್ರೀ ಇಷ್ಟು ಟೂ ಮಾಡ್ಕೊಂತ ಹೋಗ್ಬೇಕು.
ಹಾಂ, ಬ್ರಾಂಚಸ್ ಮಾಡ್ತಾ ಒಂದು ಛತ್ರಿ ಆಕಾರ ಬರಬೇಕು ಗಿಡ.
ಒಂದು ಛತ್ರಿ ಆಕಾರ ಬರಬೇಕು ಒಂದು ಗಿಡ.
ಆ ಸಿಸ್ಟಮಲ್ಲಿ ಬಂದಾಗ ಗಾಳಿ ಬಿಸಿಲು ಕರೆಕ್ಟಾಗಿ ಎಲ್ಲದಕ್ಕೂ ಬೀಳ್ತದೆ.
ಹ್ಮ್ ಹ್ಮ್.
ಕರೆಕ್ಟಾಗಿ ಎಲ್ಲದಕ್ಕೂ ಬಿದ್ದಾಗ ಗಿಡದ ಡೆವಲಪ್ಮೆಂಟ್ ಎಲ್ಲ ಚೆನ್ನಾಗಿರ್ತದೆ. ಇದು ಯಾವ ರೀತಿ ಮಿಲ್ಕಿ ಕಲರ್ ಬಂದೈತೆ ನೋಡ್ರಿ, ನಾನು ತೋರಿಸ್ತೀನಿ ನಿಮಗೆ.
ಈಗ ಅತಿ ದೊಡ್ಡದಾದ್ರೆ ಏನಾಗುತ್ತಣ್ಣ ಪ್ರಾಬ್ಲಮ್ಮು?
ಯಾವುದ್ರಿನ
ಈ ಗಿಡ ಅತಿ ದೊಡ್ಡದಾಗ್ಬಿಟ್ರೆ?
ಅತಿ ದೊಡ್ಡದಾದರೆ ಔಷಧಿ ಹೊಡೆಯೋಕ್ಕೆ ಸಮಸ್ಯೆ ಒಂದು, ಎರಡನೇದ್ದು ಕರೆಕ್ಟಾಗಿ ಈ ಕವರ್ ಹಾಕೋಕ್ಕಾಗಂಗಿಲ್ಲ.
ಹಾಂ.
ನಾನು ಈ ಕವರ್ ಹಾಕೋದ್ರಿಂದ ಹೇಳಿದ್ನೆ, ಹದಿನೈದು ದಿವ್ಸ ಮುಂಚೆ ಬರ್ತದೆ.
ಹ್ಮ್ ಹ್ಮ್.
ಹದಿನೈದು ದಿವ್ಸ ಮಾರ್ಕೆಟಲ್ಲಿ ಮುಂಚೆ ಬರೋದ್ರಿಂದ ಮಾರ್ಕೆಟಲ್ಲಿ ರೇಟ್ ಸಿಗ್ತದೆ. ಈ ಕವರ್ ಹಾಕೋದ್ರಿಂದ ಔಷಧಿ ಹೊಡೆಯೋದು ಕಮ್ಮಿ ಆಗ್ತದೆ.
ಹ್ಮ್ ಹ್ಮ್ ಹ್ಮ್.
ಕವರ್ ಹಾಕೋದು ಖರ್ಚು ಗಿರ್ಚು ಅಂತಿರಲ್ಲ, ಆ ಔಷಧಿ ಹೊಡೆಯೋದು ಕಮ್ಮಿ ಆಗಿರ್ತದೆ. ಯಾಕಂದ್ರೆ ಕವರ್ ಕ್ಲೋಸ್ ಆಯ್ತು ಅಂದರೆ ಔಷಧಿನೇ ಜರೂರು ಬೀಳೋದಿಲ್ಲ ನಾ ಇದಕ್ಕೆ,
ಓಕೆ ಓಕೆ. ಹಾಂ ಹಾಂ ಹಾಂ. ಈ ಊಜಿ ಕಾಟ ಅವೆಲ್ಲ ಏನೂ ಇರೋದಿಲ್ಲ.
ಏನೂ ಇರೋದಿಲ್ಲ. ಕಾಯಿ ಶೈನಿಂಗ್ ನೋಡ್ರಿ ನಾ ಹೆಂಗೆ ಬರ್ತದೆ.
ಹ್ಮ್ ಹ್ಮ್. ಹೌದು ಹೌದು ಹೌದು.
ಈಗ ಕಾಯಿ ಪೂರ್ತಿ ಮಿಲ್ಕಿ ಕಲರ್ ಬರ್ತದೆ.
ಹ್ಮ್.
ಯಾವುದೇ ತೆಗೀರಿ ನೀವು ಮಿಲ್ಕಿ ಕಲರ್ ಇರ್ತದೆ.
ಹಾಂ ಹಾಂ. ಯಾವುದೇ ತೆಗಲಿ ಮಿಲ್ಕಿ ಕಲರ್ ಅಣ್ಣಯ್ಯ. ಓ, ಈಗ ಅಲ್ಲಿ ಬಿಸಿಲಿಗೆ ಇರೋದಕ್ಕೆ ಅದು ಸ್ವಲ್ಪ ಡೌನ್ ಆಗೈತಲ್ಲ ಅಣ್ಣ ಈ ಮುಂದೆ.
ಹಾಂ, ಇಲ್ಲಿ ನೋಡ್ರಿ ನಾ ಹೆಂಗೆ ಬರ್ತದೆ.
ಹಾಂ ಹಾಂ ಹಾಂ.
ಈ ಕಲರ್ ಇರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಮಾರ್ಕೆಟ್ನಾಗ ವ್ಯಾಪಾರಸ್ಥ ನೋಡಿದೆ ಅಂದ್ರೆ ತೊಗೊಳ್ಳೇಬೇಕಣ್ಣ.
ಹ್ಮ್ ಹ್ಮ್.
ಹೋದ ವರ್ಷ ನಮ್ಮ ಹೋದ ವರ್ಷ ನಮ್ಮ ಕೈಯನ ಇದು ನಾರ್ಮಲಿ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಓಡ್ತಿತ್ತು ಮಾರ್ಕೆಟಲ್ಲಿ.
ಹ್ಮ್.
ಈ ಕಾಯಿ ಹೋದರೆ ಯಾರೂ ವ್ಯಾಪಾರಸ್ಥರು ಬಿಡಲಿಲ್ಲ, ನೂರ ಇಪ್ಪತ್ತು ನೂರ ಐವತ್ತು ರೂಪಾಯಿ ಖರೀದಿ ಮಾಡಿದ್ರಣ್ಣ.
ಹ್ಮ್ ಹ್ಮ್.
ಅಂದರೆ ಕ್ವಾಲಿಟಿ ಈಗ ಸಿಟಿಯಲ್ಲಿ ಅಥವಾ ದುಡ್ಡು ಯಾರಿಗೂ ಕಡಿಮೆ ಇಲ್ಲಣ್ಣ, ದುಡ್ಡು ಎಲ್ಲರ ಹತ್ರ ಐತೆ.
ಹೌದು.
ಆ ದುಡ್ಡು ಐತೆ, ಬಟ್ ಈಗ ಎಲ್ಲರೂ ಇರೋದು ಅವಶ್ಯಕತೆ ಇರೋದು ಒಳ್ಳೆಯ ಆಹಾರ, ಚೆನ್ನಾಗಿರೋ ಫುಡ್ಡು, ಅದ್ರ ಮೇಲೆ ಸಾಕಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಈ ಕೋವಿಡ್ ಬಂದು ಹೋದ್ಮೇಲಂತೂ ಅದು ಡಬಲ್ ಆಗೈತೆ.
ಹ್ಮ್.
ಆ ಉದ್ದೇಶಕ್ಕೆ ನಾನೇನು ಹೇಳ್ತೀನಿ ಅಂದರೆ ಕ್ವಾಲಿಟಿ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ದುಡ್ಡು ಕೊಟ್ಟು ತೊಗೊಳಕ್ಕೆ ಹಿಂದೆ ಮುಂದೆ ನೋಡೋದಿಲ್ಲ. ಕ್ವಾಲಿಟಿ ಬಳಸ್ರಿ, ಚೆನ್ನಾಗಿರೋ ಮಾರ್ಕೆಟ್ ನಿಮ್ಗೆ ಗೊತ್ತಿದ್ದರೆ ಹೋಗಿ, ಇಲ್ಲ ಅಂದ್ರೆ ನಾನು ಕೇಳಿದರೆ ನಾನು ಗೈಡ್ ಮಾಡ್ತೇನೆ. ನಾನು ಸಾಕಷ್ಟು ಜನ ವ್ಯಾಪಾರಸ್ಥರು, ನನಗೆ ಸಾಕಷ್ಟು ಜನ ಹೆಂಗಂದ್ರೆ ಕ್ವಾಲಿಟಿ ಕೊಡ್ರಿ ಕ್ವಾಲಿಟಿ ಕೊಡ್ರಿ ಅನ್ನೋ ವ್ಯಾಪಾರಸ್ಥರು ಸಾಕಷ್ಟು ಜನ ಅದಾರೆ.
ಹ್ಮ್ ಹ್ಮ್.
ಬಟ್ ಆ ಕ್ವಾಲಿಟಿ ಅವರಿಗೆ ಕೊಡೋಕೆ ರೈತರಿಗೆ ಅಂದರೆ ನೀಟಾಗಿ ಬೆಳಿಬೇಕಣ್ಣ. ಮೇಜರಾಗಿ ಸುಮ್ಮನೆ ಬೆಳಿತೀವಿ ಹಾಕ್ತೀವಿ ನಾವು ಬೆಳಿತೀವಿ ಅಂದರೆ
ಅವರು ಬೆಳಿತಾರೆ, ನಾನು ಬೆಳೆನ, ನೀನು ಬೆಳಿತೀಯ, ನಾನು ಬೆಳೆನ ಅನ್ನೋ ಥರ ಆಗಬಾರ್ದು.
ಹಾಂ ಈ ಸಿಸ್ಟಮಲ್ಲಿ ಮಾಡಿದ್ರೆ ಹೇಳಿದ್ನಲ್ಲ ನಾ, ಒಂದು ಎಕರೆಗೆ ಎಂಟುನೂರು ಸಸಿ, ಒಂದು ಗಿಡಕ್ಕೆ ಐವತ್ತು ಕಾಯಿ ಅಂದರೆ ನಲ್ವತ್ತು ಸಾವಿರ ಕಾಯಿ ಆಯಿತು.
ಹ್ಮ್.
ಒಂದು ಹತ್ತು ಸಾವಿರ ಕಾಯಿ ಡ್ಯಾಮೇಜು ಅದು ಇದು ಹಿಡಿದ್ರು ಒಂದು ಮೂವತ್ತು ಸಾವಿರ ಕಾಯಿ ಸಿಕ್ಕಂಗಾಯಿತು. ಒಂದು ಕಾಯಿ ಮಿನಿಮಮ್ ಏನೇ ಇಲ್ಲ ಅಂದರೂ ಎರಡು ನೂರ ಐವತ್ತು ಗ್ರಾಮ್ ಹಿಡ್ಕೊಂಡು ಆರುನೂರು ಏಳ್ನೂರು ಗ್ರಾಮ್ವರೆಗೂ ಬರ್ತದೆ. ಮೀನ್ಸ್ ನೀವು ಹೆಚ್ಚು ಕಡಿಮೆ ಒಂದು ಕೆ ಜಿಗೆ ಮೂರು ಕಾಯಿ ಹಿಡಿದ್ರು ಒಂದು ಹತ್ತು ಟನ್ ಆದಂಗೆ ಆಯಿತು. ಹತ್ತು ಟನ್ ಬೇಡಣ ನಮಗೆ, ಒಂದು ಏಳು ಟನ್ ಎಂಟು ಟನ್ ಹಿಡಿದ್ರು ಕೆ ಜಿಗೆ ಮಾರ್ಕೆಟಲ್ಲಿ ಅರವತ್ತು ರೂಪಾಯಿಂದ ನೂರ ಐವತ್ತು ಎರಡು ನೂರು ರೂಪಾಯಿವರೆಗೂ ಇರ್ತದೆ ಮಾವು.
ಹ್ಮ್ ಹ್ಮ್.
ಹಿಂಗೆ ಬೆಳೆದ್ರೆ ಮಿನಿಮಮ್ ಏಯ್ಟಿಯಿಂದ ಒಂದು ನಿಮ್ಗೆ ಒನ್ ಫಿಫ್ಟಿವರೆಗೂ ಸಿಗ್ತದೆ ಮಾರ್ಕೆಟಲ್ಲಿ ರೇಟು. ಅಂದರೆ ನಿಮ್ಗೆ ಏಯ್ಟಿ ಹಂಡ್ರೆಡ್ ರುಪೀಸ್ ಹಿಡಿದ್ರೂ ಒಂದು ಸೆವೆಂಟಿ ಆರು ಏಳು ಟನ್ ಬೆಳೆದ್ರೂ ನಿಮ್ಗೆ ಒಂದು ನಾಲ್ಕೈದು ಲಕ್ಷ ಅಂತೂ ಫಿಕ್ಸ್ ಅನ್ನ ಇದು.
ಹ್ಮ್ ಹ್ಮ್. ಒಂದು ಸೀಸನಿಗೆ ಒಂದು ಎಕರೆಗೆ.
ಹಾಂ, ನಾಲ್ಕೈದು ಲಕ್ಷ ಎಕರೆಗೆ.
ಹಾಂ.
ಈ ಹಾಳಿ ಪೇಪರು ಖರ್ಚು ಬ ತೆಗೆದ್ರೆ ಒಂದು ಲಕ್ಷ ಖರ್ಚು ತೆಗೆದ್ರೆ ಒಂದು ಮೂರು ಲಕ್ಷಕ್ಕಂತೂ ಏನು ಮೋಸ ಇಲ್ಲ, ಎರಡು ಮೂರು ಲಕ್ಷಕ್ಕಂತೂ ಮೋಸ ಇಲ್ಲ.
ಹ್ಮ್ ಹ್ಮ್.
ಬೇರೆ ಬೆಳೆಯಲ್ಲೇ ನಿಮಗೆ ನೀವು ದೊಡ್ಡ ದೊಡ್ಡ ಮಾಡ್ತೀನಿ ಫ್ಲವರ್ ಡ್ರಾಪ್ ಆಗ್ತದೆ ಅಂದರೆ ಸಮಸ್ಯೆ. ಈ ಬೆಳೆಯಲ್ಲಿ ಈ ಸಿಸ್ಟಮಲ್ಲಿ ಹೈ ಡೆನ್ಸಿಟಿಯಲ್ಲಿ ಮಾಡ್ಕೊಂಡಾಗ ಅಂದರೆ ಕ್ವಾಲಿಟಿ ಬ ಕೊಡ್ಬೋದು ಒಂದು ನಾವು, ಎರಡನೇದ್ದು ಈಲ್ಡ್ ಜಾಸ್ತಿ ಕೊಡ್ಬೋದು, ಮೂರನೇದ್ದು ನಾವು ಈಗ ಏನು ನಾವು ಈಗ ಹೇಳಿದ್ನಲ್ಲ ಖರ್ಚುನು ಕಡಿಮೆನೇ ಆಗ್ತದೆ. ಇದರಲ್ಲಿ ಏನು ಖರ್ಚು ನಾವು ದಾಳಿಂಬೆ ದ್ರಾಕ್ಷಿ ಬೆಳೆದಷ್ಟು ಏನು ದೊಡ್ಡ ಖರ್ಚು ಏನು ಬರೋದಿಲ್ಲ.
ಹೌದೌದು.
ನಮಗೆ ಬರೋದಿದು ಕಾಯಿ ಬಂದಾಗ ಮಾತ್ರ. ಆರು ತಿಂಗಳಂತೂ ರೆಸ್ಟ್ ಇರ್ತದೆ. ಜೂನಲ್ಲಿ ಕಟಿಂಗ್ ಮಾಡಿಬಿಟ್ರೆ ಅಂದರೆ ಡಿಸೆಂಬರ್ವರೆಗೂ ಗಿಡಕ್ಕೆ ತಿರುಗೇ ನೋಡಂಗಿಲ್ಲ ಮಾವಿನ ಕಡೆ, ಬಿಟ್ಬಿಡೋದು.
ಹ್ಮ್. ಸುಮ್ಮನೆ ಬಿಟ್ಬಿಡೋದು ಅಷ್ಟೇ. ಹ್ಮ್.
ಡಿಸೆಂಬರಲ್ಲೇ ನೀವು ನೀರು ಕೊಟ್ಟು ಒಂದೆರಡು ಸ್ಪ್ರೇ ಮಾಡಿ ಕವರ್ ಹಾಕಿಬಿಟ್ರೆ ಕೆಲಸ ಮುಗೀತಾನ ಅಲ್ಲಿಗೆ.
ಹಾಂ, ಇನ್ನೊಂದು ಕ್ವಶನ್ ಅಣ್ಣ. ಈಗ ಮೂರು ವರ್ಷ ಆಯಿತು ನನಗೆ ಕಾಯಿ ಕೂತಿಲ್ಲ, ಇದು ಹೂ ಕೂತಿಲ್ಲ.
ಹ್ಞೂ
ಆಗ ನಾನು ಯಾವ ಥರದ್ದು?
ಹಾಂ ಮೂರು ವರ್ಷ ಆದರೂ ಹೂ ಕೂತಿಲ್ಲ ಅಂದರೆ, ಫ್ಲವರ್ ಬರಲಿಲ್ಲ ಅಂದರೆ ಒಂದು ಸಮಸ್ಯೆ, ಮೆಚುರಿಟಿ ಆಗಿರೋದಿಲ್ಲ ಪ್ಲ್ಯಾಂಟು, ಮತ್ತು ಸ್ಟ್ರೆಸ್ಸಿಗೆ ಹೋಗಿರೋದಿಲ್ಲ, ಗರ್ಭ ಕಟ್ತಿರೋದಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಹೇಳಿದ್ನಲ್ಲ, ನೀರು ಕಡಿಮೆ ಮಾಡ್ಬೇಕು ನಾವು ಆಗಸ್ಟಲ್ಲಿ. ಆಗಸ್ಟಲ್ಲಿ ಕಡಿಮೆ ಮಾಡಿದರೆ ಡಿಸೆಂಬರ್ವರೆಗೂ ಬಂದಿರ್ಬೇಕು ನೀರು ಒಂದು. ಅಷ್ಟಾದ್ರೂ ಬರಲಿಲ್ಲ ಅಂದರೆ ನೀವು ಪ್ಯಾಕ್ಲೋಬಿಟ್ರೋಜಿಲ್ ಅಂತೇಳಿ ಒಂದು ಹಾರ್ಮೋನ್ ಬರ್ತದೆ, ಆ ಹಾರ್ಮೋನ್ ಹಾಕೋದ್ರಿಂದ ಗಿಡ ಸ್ಟ್ರೆಸ್ಸಿಗೆ ಹೋಗ್ತದೆ, ವೀಕ್ ಆಗ್ತದೆ, ಗರ್ಭ ಕಟ್ಕೊಂಡಿರ್ತದೆ. ಅದಾದಮೇಲೆ ನೀವು ಡಿಸೆಂಬರಲ್ಲಿ ನೀರು ಕೊಟ್ಟರೆ ಆಟೋಮೆಟಿಕ್ಲಿ ನಿಮ್ಗೆ ಫ್ಲವರ್ ಹೊಡ್ಕೊಂಬರ್ತದೆ.
ಇದು ಅಂದರೆ ಆಲ್ಮೋಸ್ಟ್ ಎಲ್ಲ ಈ ಇದಕ್ಕೆ ಯಾವುದು ಈ ಮಾವಿನ ತೋಟಕ್ಕೆ ನಾವು ಈ ಥರ ಮಾಡ್ಕೊಳ್ಳೇಬೇಕಣ್ಣಯ್ಯ, ಯಾವುದೇ ವೆರೈಟಿ ಆಗಿರಲಿ.
ಹಂಡ್ರೆಡ್ ಪರ್ಸೆಂಟ್. ಈ ಹಾಂ ನೀವು ಯಾರು ಬೇಕಾದರೂ ಮಾಡಿರಿ ನಮ್ಮ ಮಾವು ಮಾವು ಹಂಡ್ರೆಡ್ ಪರ್ಸೆಂಟ್ ಲಾಭದಾಯಕ ಐತೆ ಈ ಸಿಸ್ಟಮಲ್ಲಿ ಮಾಡಿದಾಗ. ಸುಮ್ಮನೆ ನೀವು ಇಪ್ಪತ್ತು ಇಪ್ಪತ್ತು ಹಾಕ್ತೀನಿ ನಾವು ಬೆಳಿತೀನಿ ಅಂದರೆ ಕಷ್ಟ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಇದರಲ್ಲಿ ಟೆಕ್ನಿಕಲಿ ಮಾಡಬೇಕಾಗ್ತದೆ. ನೀವು ಟೆಕ್ನಿಕಲಿ ಮಾಡಿದಾಗ ಮಾತ್ರ ನೀವು ಆ ಟೈಮಿಗೆ ಕವರ್ ಹಾಕ್ಬೇಕಂದ್ರೆ ಆ ಟೈಮಿಗೆ ಕವರ್ ಹಾಕ್ಬೇಕು. ಕೆಲಸ ಕಡಿಮೆ, ಟೈಮಿಗೆ ಮಾಡಬೇಕಷ್ಟೇ. ಯಾಕಂದ್ರೆ ನಿಮಗೆ ನಾನು ಹೇಳಿದೆ, ನಿಮ್ಗೆ ಹತ್ತು ಟನ್ ಹಿಡಿದ್ರೆ ಹೆಚ್ಚು ಕಡಿಮೆ ಏಳೆಂಟು ಲಕ್ಷ ಆಯ್ತನ.
ಹೌದೌದು.
ಇದರಲ್ಲಿ ಹತ್ತತ್ತು ಲಕ್ಷ ಹನ್ನೆರಡು ಲಕ್ಷ ತೆಗೆದವ್ರು ಅದಾರೆ ಮಾವಿನಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಮ್ದು ಲಾಸ್ಟ್ ಇಯರೇ ಫೋರ್ ಟು ಫೈವ್ ಲ್ಯಾಕ್ಸ್ ಆಯಿತು. ನಾಲ್ಕೈದು ಲಕ್ಷ ನಾವು ತೊಗೋತೀವಿ ಅಂದಾಗ ನೀಟಾಗಿ ಯಾಕೆ ಮ್ಯಾನೇಜ್ಮೆಂಟ್ ಮಾಡಬಾರ್ದು?
ಈ ಕಾಯಿ ಇಷ್ಟು ಭರ್ಪೂರ್ ಕೂರೋದಕ್ಕೆ ಮೇನ್ ಕಾರಣ ಅಣ್ಣ, ಈ ಈ ಗಿಡ ನೋಡ್ತಾ ಇದ್ದೆ ನಾನು.
ಸ್ಟ್ರೆಸ್ಸಿಗೆ ಹೋಗಿರ್ತೀವಲ್ಲ ನಾ, ಮೇಜರಾಗಿ ಸ್ಟ್ರೆಸ್ ಮಾಡಿರ್ತೀವಿ, ಗಿಡಕ್ಕೆ ನೀರು ಏನು ಕಡಿಮೆ ಮಾಡಿರ್ತೀವಿ, ಅದೇ ಕಾರಣಕ್ಕೆ ಫ್ಲವರ್ ಇಷ್ಟಾಗಿ ಚೆನ್ನಾಗಿ.
ಹಾಂ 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 ಹಾಂ
ಈಗ ಇನ್ನೂ ಜಾಸ್ತಿ ಸೆಟ್ ಆಗಿತ್ತಾನೆ. ನಾವು ಕೈಯಿಂದ ತಿನ್ನಿಂಗ್ ಅಂತೇಳಿ ಮಾಡ್ತೀವಿ ಅಂದರೆ ಒಂದು ಹತ್ತು ಕಾಯಿ ಇದ್ದಾಗ ಒಂದು ನಾಲ್ಕು ಕಾಯಿ ಅಲ್ಲಿ ತೆಗಿತೀವಿ.
ಹ್ಞೂ ಇದು ಯಾಕಣ್ಣ?
ಅಂದರೆ ಗಿಡಕ್ಕೆ ಅಷ್ಟು ನ್ಯೂಟ್ರಿಯೆಂಟ್ ಸಪ್ಲೈ ಮಾಡೋಕ್ಕೆ ಒಂದೇ ಸೈಜ್ ಬರಬೇಕಲ್ಲ ನಮಗೆ. ನಾವು ಜಾಸ್ತಿ ಹಿಡಿದಾಗ ಸೈಜ್ ವೇರಿಯೇಷನ್ ಆಗ್ತದೆ, ಸೈಜ್ ಕಡಿಮೆ ಆಗ್ತದೆ.
ಓಕೆ ಓಕೆ. ಹಾಂ
ನಾವು ಮೀಡಿಯಮ್ ಸೈಜ್ ಬರ್ಬೇಕಂದ್ರೆ ಅದೇ ಹೇಳಿದ್ನಲ್ಲ, ಒಂದು ಗಿಡಕ್ಕೆ ಐವತ್ತು ಕಾಯಿ ಸಾಕು, ಜಾಸ್ತಿ ಬಂದರೂ ಇಡೋದಿಲ್ಲ ನಾ, ಬೇಡವೇ ಬೇಡ ನಮಗೆ.
ಹ್ಞೂ ಹ್ಞೂ ಬೇಡವೇ ಬೇಡ. ಹ್ಞೂ ಹ್ಞೂ
ಅದು ನಮ್ಗೆ ಎಷ್ಟು ಸಾಧ್ಯ ಆಗ್ತದೋ
ಈಗ ಒಂದು ಗಿಡಕ್ಕೆ ಒಂದು ನೂರು ಕಾಯಿ ಕೂತಿದ್ರೆ ಅದ್ರಾಗ ಒಂದು ಐವತ್ತು ಕಾಯಿ ತೆಗೆದು ಬಿಡ್ಬೇಕು ನಾವು.
ಹ್ಞೂ ಸಾಕು. ಈಗ ತರ್ಡ್ ಇಯರ್ ನಾವು ಮಾಡಿದಾಗ ಮೂವತ್ತು ಕಾಯಿ ಹಿಡಿತಿದ್ವಿ, ಫೋರ್ತ್ ಇಯರ್ಗೆ ನಲ್ವತ್ತು, ಫಿಫ್ತ್ ಇಯರ್ಗೆ ಐವತ್ತು, ಮುಂದೆ ಒಂದು ಅರವತ್ತು ಎಪ್ಪತ್ತು ಲಿಮಿಟೇಷನ್ ಒಂದು ಹಿಡ್ಕೊಂಡು ಹೋಗ್ಬಿಡೋದನ್ನ.
ಹ್ಞೂ ಹ್ಞೂ ಹ್ಞೂ
ಈ ಸಿಸ್ಟಮಲ್ಲಿ ಮಾಡಿದ್ರೇ ಪ್ರಾಫಿಟೇಬಲ್ mango.
ಹ್ಞೂ ಹ್ಞೂ ಅದೇ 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 ಅದೇ. ಈಗ ಇನ್ನೊಂದು ಅಣ್ಣಯ್ಯ, ಈಗ ನಿಮ್ಮ ನರ್ಸರಿಯಲ್ಲಿ ನಾನು ಈ ಥರ ಕೇಸರು ಅಥವಾ ಈ ಥರ ತಗೋಬೇಕು ಅಂದರೆ ಒಂದು ಸಸಿ ಏನು ಬೀಳ್ತಾನೆ ರೇಟು?
ಹ್ಞೂ ಡಿಪೆಂಡ್ಸ್ ಅಣ್ಣ, ಹೈಟ್ ಮೇಲೆ ಸೈಜ್ ಮೇಲೆ ಹೋಗ್ತದೆ. ಸಿಕ್ಸ್ಟಿಯಿಂದ ಒನ್ ಫಿಫ್ಟಿ ಟೂ ಹಂಡ್ರೆಡ್ವರೆಗೂ ಐತಣ್ಣ.
ನಿಮ್ಮ ಸಿಕ್ಸ್ಟಿಯಿಂದ?
ಹಾಂ, ಹೈ ಡೆನ್ಸಿಟಿಯಲ್ಲಿ ಹೋಗ್ತೀನಿ ಅಂದರೆ ಹೈಟೆಡ್ ಪ್ಲಾಂಟ್ ಏನು ಅವಶ್ಯಕತೆ ಇಲ್ಲ ಅಣ್ಣ, ಚಿಕ್ಕ ಪ್ಲಾಂಟೇ ತೊಗೊಂಡ್ರೆ ಬಹಳ ಬೆಸ್ಟು.
ಹಾಂ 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 ಹಾಂ
ಯಾಕಂದರೆ ಸ್ಟಾರ್ಟಿಂಗಿಂದ ಕಟಿಂಗ್ ಇರ್ತದೆ, ಟೂ ಫೀಟಿಂದ ಕಟಿಂಗ್ ಇದಕ್ಕೆ. ಹಾಂ ಹಾಂ ಅದು ದೊಡ್ಡ ಗಿಡ ನಾವು ಮಾಡ್ತೀವಿ ಏನೋ ಇಪ್ಪತ್ತು ಇಪ್ಪತ್ತು ಹಾಕ್ತೀವಿ ಅನ್ನೋರಿಗೆ ದೊಡ್ಡ ಗಿಡ ಅವಶ್ಯಕತೆ ಇದೆ.
ಇವು ಟೂ ಫೀಟ್ ಅಂದ್ರೆ ಕಟಿಂಗ್ ಇರುತ್ತಣ್ಣ? ಹ್ಞೂ ಹ್ಞೂ
ಸಣ್ಣ ಗಿಡನೇ ಹಾಕಿದರೆ ಸಾಕು ಅವ್ರಿಗೆ.
ಹಾಂ ಹಾಂ ಈ ಮುಂದಿನ ಪ್ಲಾಂಟ್ ನೋಡೋಣ ಬನ್ನಿ.
ಎಸ್ ಅಣ್ಣ, ಬರ್ರಿ ಅಣ್ಣ. ಇನ್ನು ಮೇಜರಾಗಿ ಇದಕ್ಕೆ ಮಲ್ಚಿಂಗ್ ಅಣ್ಣ, ಮಲ್ಚಿಂಗ್.
ಮಲ್ಚಿಂಗ್ ಅಣ್ಣಯ್ಯ. ಹಾಂ ಹಾಂ
ಹಾಂ, ಈಗ ನಾರ್ಮಲಾಗಿ ಹೆಂಗೆ ಮಾಡಿದ್ವಿ ನೋಡ್ರಿ ಅಣ್ಣ, ಈ ಪೂರ್ಣ ಇದು ನೀವು ನೋಡ್ತಿರ್ಬೇಕು, ಇದು ಇದೆಲ್ಲ ತಿಪ್ಪೆ ಗೊಬ್ಬರನೇ ಇದೆ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಈಗ ಇದೇ ಮಾವು ಕಟ್ ಮಾಡಿರೋದನ್ನೇ ಇಲ್ಲಿ ಹಾಕಿದೀವಣ್ಣ.
ಹ್ಞೂ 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 ಈ ಮಾವಿನ ಎಲೆನೇ ಎಲ್ಲ ಇಲ್ಲೇ ಹಾಕಿರೋದಣ್ಣ ಇದು.
ಇಲ್ಲಿ ಮಣ್ಣು, ಹಾಂ, ಮಾವಿನ ಎಲೆ ಗೊಬ್ಬರ ಯಾವ ರೀತಿ ಐತೆ ನೋಡೋಣ ಇಲ್ಲಿ ಮಣ್ಣು.
ಹ್ಞೂ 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 ಹೌದು.
ಗಮ್ ಅಂತತನ,
ಹ್ಞೂ
ಸ್ಮೆಲ್ಲೂ ಹಂಗೆ ಐತನ.
ಅದೇ ಅದೇ ಅದೇ
ಯಾಕಂದರೆ ಈಗ ನಾವು ಪೂರ್ಣ ಸಾವಯವ ಮೆಥಡಲ್ಲಿ ಮಾಡೋದ್ರಿಂದ ಪೂರ್ತಿ ನೆಲ ಕೆಳಕ್ಕೇನು ಜಾಸ್ತಿ ಯಾವುದು ಕೆಮಿಕಲ್ ಬಳಸೋದಿಲ್ಲ ನಾ.
ಪೂರ್ತಿ ಸಾವಯವ ಮೆಥಡ್ ಅಣ್ಣ ಇದು. ಹಾಂ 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 ಹಾಂ
ಮೇಲೆ ಅವಶ್ಯಕತೆ ಬಿದ್ದಾಗ ಸ್ಪ್ರೇ ಮಾಡ್ತೀವಿ.
ಹ್ಞೂ ಹ್ಞೂ
ಸಾಧ್ಯ ಆದಾಗ ಏನಾದರೂ ಡೆವಲಪ್ಮೆಂಟ್ ನಮ್ಮ ಸೈಜಲ್ಲಿ ಏನಾದರೂ ವೇರಿಯೇಷನ್ ಆಗ್ತದೆ ಅಂದರೆ ಸ್ವಲ್ಪ ಕೆಮಿಕಲ್ ಕೊಡ್ತೀವಿ ಹೊರತು ಪೂರ್ಣ ಆರ್ಗ್ಯಾನಿಕ್ ಜೀವಾಮೃತ ಏನು ನಾವು ತಿಪ್ಪೆ ಗೊಬ್ಬರ ಬಳಸಬೇಕು, ಎಲ್ಲ ಬಳಸಬೇಕು, ಎಲ್ಲ ಪ್ರತಿಯೊಂದು ನಾವು ಬಳಸ್ತೀವಿ. ಅವಶ್ಯಕತೆ ಬಿದ್ದಾಗ ಮಾತ್ರ.
ಕೆಮಿಕಲ್ ಯಾವ್ದು ಕೊಡ್ತೀರಣ್ಣ?
ಮೀನ್ಸ್ ನಾವು ಕೆಮಿಕಲ್ ಮೇಲ್ಗಡೆ ಯಾವುದಾದ್ರೂ ಫಂಗಲ್ ಡಿಸೀಸು ಅಥವಾ ಈ ಫ್ರೂಟ್ ಫ್ಲೈ ಅಥವಾ ಏನಾದರೂ ಸಮಸ್ಯೆ ಬಂದರೆ ಅಷ್ಟೇ ಮೇಲ್ಗಡೆ ಸ್ಪ್ರೇ ಕೊಡ್ತೀವಿ ಅವಶ್ಯಕತೆ ಬಿದ್ದರೆ.
ಹ್ಞೂ ಹ್ಞೂ
ಯಾಕಂದರೆ ನಾವು ನೋಡ್ರಿ, ನಾವು ಸಾಕಷ್ಟು ನಾವು ದೇಶಗಳನ್ನು ನೋಡಿದ್ದೀವಿ.
ಹ್ಞೂ ಹೌದು ಹೌದು.
ಮೊನ್ನೆ ಶ್ರೀಲಂಕನ್ ದಿವಾಳಿ ಹೋಯ್ತು ಆರ್ಗ್ಯಾನಿಕಲ್ಲಿ ಮಾಡಿ, ಸಿಕ್ಕಿಮಿನೂ ಇದು ಆಗಿ ಹೋಯ್ತು.
ಹ್ಞೂ
ನನ್ನ ಸ ನನ್ನ ಪೂರ್ಣ ಪ್ರಮಾಣ ಆರ್ಗ್ಯಾನಿಕ್ ಅಂದರೆ ಸ್ವಲ್ಪ ಕಷ್ಟ ಆಗ್ತದೇನೋ ಅಣ್ಣ.
ಹೌದು ಹೌದು ಹೌದು.
ಯಾಕಂದರೆ ಸ ಆರ್ಗ್ಯಾನಿಕ್ ಮಾಡೋರು ನಮಗೆ ಬೈಬೋದಣ್ಣ ಸ್ವಲ್ಪ. ಯಾಕಂದರೆ ಎಕನಾಮಿಕಲಿ ಸ್ವಲ್ಪ ಫಿಫ್ಟಿ ಅನ್ನೋಕ್ಕಿಂತ ಸೆವೆಂಟಿ ಏಯ್ಟಿ ಪರ್ಸೆಂಟ್ ಅವಶ್ಯಕತೆ ಬಿದ್ದಾಗ ಒಂದು ಟೆನ್ ಟ್ವೆಂಟಿ ಪರ್ಸೆಂಟ್ ನಾವು ಅಂದರೆ ಈಗ ನಾವು ಹೊರದೇಶದಲ್ಲೆಲ್ಲ ನೋಡ್ತೀವಣ್ಣ, ಈಗ ಎಕ್ಸ್ಪೋರ್ಟ್ ಮಾಡ್ತಾರೆ, ರೆಸಿಡ್ಯೂ ಫ್ರೀ ಅಂತೇಳಿ ತೊಗೋತಾರೆ.
ಅಲ್ಲ, ಫಿಫ್ಟಿ ಫಿಫ್ಟಿ ಇರಲೇಬೇಕನ್ಸುತ್ತೆ. ಸೆವೆಂಟಿ. ಹ್ಞೂ ಹ್ಞೂ
ನಮ್ಮ ದ್ರಾಕ್ಷಿ ಎಲ್ಲ ಮಾಡ್ತಾರಲ್ಲ, ರೆಸಿಡ್ಯೂ ಫ್ರೀ ಅಂತೇಳಿ ತೊಗೋತಾರೆ.
ಹೌದು ಹೌದು.
ಅಂದರೆ ಅವರೆಲ್ಲ ಅವ್ರದ್ದೊಂದು ಚಾರ್ಟ್ ಇರ್ತದಣ್ಣ, ಇವತ್ತು ಈ ಔಷಧಿ ಹೊಡೆದ್ರೆ ಇದು ಹದಿನೈದು ದಿನ ಇರ್ತದೆ ಈ ಔಷಧಿ ವಿಷ, ಅದಾದಮೇಲೆ ಮೂವತ್ತು ದಿನ ಅಂತ ಇರ್ತದೆ, ನಲ್ವತ್ತು ದಿನ, ಕೆಲವೊಂದಿಷ್ಟು ತಿಂಗಳು ಇರ್ತದೆ.
ಹ್ಞೂ
ಅದನ್ನು ನಾವು ಹಾರ್ವೆಸ್ಟ್ ಮಾಡೋಕ್ಕಿಂತ ಮುಂಚೆ ಎಷ್ಟು ದಿನದ ಒಳಗಡೆ ಸಾಧ್ಯ ಆಗ್ತದೋ ಅಷ್ಟು ದಿನ ಒಳಗಡೆ ತೊಗೋಬೇಕಣ್ಣ.
ಹ್ಞೂ ಹ್ಞೂ
ಆ ಸಿಸ್ಟಮಲ್ಲಿ ತೊಗೊಂಡು ನಾವು ಸಸಿ ಕೊಡುವಾಗ ಅಂದರೆ ಕಾಯಿ ಕೊಡುವಾಗ ವಿಷ ಇರಬಾರ್ದು, ಆ ಸಿಸ್ಟಮಲ್ಲಿ ಹೋಗ್ಬೇಕನ್ನೋದು ವಿಚಾರ ನಂದಷ್ಟೇ.
ಹ್ಞೂ
ಯಾಕಂದರೆ ಪೂರ್ಣ ಆರ್ಗ್ಯಾನಿಕ್ ಅಂದಾಗ ಏನಾಗ್ತದೆ, ಈಗ ಸೈಜ್ ಕಾಯಿ ಹಿಡ್ದಿದ್ದೀವಿ, ಸೈಜ್ ಬರ್ತಾ ಇಲ್ಲ.
ಓಕೆ. ಹ್ಞೂ ಹ್ಞೂ
ಸೈಜ್ಗೆ ಈಗ ನಾವು ಮಾರ್ಕೆಟಲ್ಲಿ ಹೋದಾಗ ಎಲ್ಲರದ್ದು ಸೈಜ್ ಇದ್ದಾಗ ನಮ್ಮ ಸೈಜ್ ಇಲ್ಲ ಅಂದರೆ ಇನ್ನೂ ನಮ್ಮ ನಮ್ಮಲ್ಲಿ ಆರ್ಗ್ಯಾನಿಕ್ ಐತಿ ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಜಾಸ್ತಿ ಕೊಟ್ಟು ತಿನ್ಬೇಕನ್ನುವಂಥ ಇಂಟ್ರೆಸ್ಟ್ ಇನ್ನೂ ಜಾಸ್ತಿ ಜನಕ್ಕಿಲ್ಲ ಅಣ್ಣ.
ಮನಸ್ಥಿತಿನೂ ಬರಲ್ಲ. ಹಾಂ
ಹಾಗಾದಾಗ ನಾವು ಬಿದ್ದು ಕ ನಾವು ಕಾ ಪೂರ್ಣ ಆರ್ಗ್ಯಾನಿಕಲ್ಲಿ ಹೋದಾಗ ಫೈನಾನ್ಸಿಯಲಿ ಹಂಡ್ರೆಡ್ ಪರ್ಸೆಂಟ್ ವೀಕ್ ಆಗೇ ಆಗ್ತೀವಿ.
ಹೌದು ಹೌದು ಹೌದು.
ಯಾಕಂದರೆ ಆರ್ಗ್ಯಾನಿಕ್ ಮಾಡೋರು ನಮ್ಮನ್ನು ಬೈಬೋದು, ಇಲ್ಲ ಏನು ವಿಷ ತಿತ್ತೀಯ ವಿಷ ಹಾಕ್ತೀಯ ಅಂಥೇಳಿ.
ಹ್ಞೂ
ಬಟ್ ಪ್ರಾಕ್ಟಿಕಲಿ ಐತನ ಇದು, ಇದು ಪ್ರಾಕ್ಟಿಕಲ್ ಈಗ.
ಹೌದು ಹೌದು ಹೌದು.
ಯಾಕಂದರೆ ಪೂರ್ಣ ಆರ್ಗ್ಯಾನಿಕ್ ಹೋಗ್ತೀವಿ ಅಂದರೆ ನಾವು ಸಾಯ್ತೀವಿ ಹಂಡ್ರೆಡ್ ಪರ್ಸೆಂಟ್.
ಹೌದು ಹೌದು ಹೌದು.
ಆ ಉದ್ದೇಶಕ್ಕನ ಈ ನಾವು ಕೆಮಿ ಸಾಯಿಲ್ ಕಾರ್ಬನ್ ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ, ಭೂಮಿ ಸಾಯಿಲ್ ಕಾರ್ಬನ್ ಇನ್ಕ್ರೀಸ್ ಮಾಡ್ಕೊಳ್ಳೋಕ್ಕೆ ನಾವು ಏನು ಬೇಕೋ ಅದೆಲ್ಲನೂ ಮಾಡ್ತೀವಿ ನಮ್ಮಲ್ಲಿ ತಿಪ್ಪೆ ಗೊಬ್ಬರ.
ಹಾಂ ಹ್ಞೂ
ಮತ್ತು ಇನ್ನೊಂದು ಕೆಲವೊಂದಿಷ್ಟು ಜನದ್ದು ಇರ್ತದಣ್ಣ, ಈ ಹೊರಗಡೆಯಿಂದ ಅದು ಇದು ಇನ್ನೊಂದು ಬಯೋ ಯಾವುದೋ ಬಂದದ ಅದನ್ನು ಹಾಕೊಂಡು ಇದನ್ನು ಹೊರಗಡೆಯಿಂದ ತಂದು ಹಾಕಿ ನಾವು ಆರ್ಗ್ಯಾನಿಕ್ ಮಾಡ್ತೀನಿ ಅಂದರೆ ಆರ್ಗ್ಯಾನಿಕ್ ಅಲ್ಲ ಅಣ್ಣ, ವೇಸ್ಟ್, ಮನಿನೂ ವೇಸ್ಟ್ ನಿಮ್ಮದು, ಅದು ನಿಮ್ದು ಆರ್ಗ್ಯಾನಿಕ್ಕೇ ಅಲ್ಲ.
ಅದು ವೇಸ್ಟ್ ಅದು. ಹ್ಞೂ
ಸಾಕಷ್ಟು ಜನ ಹೇಳ್ತಾನೆ ಆ ಬಯೋದು ಬಂದದೆ ಭಾರಿ ಐತ್ರಿ, ಇದನ್ನು ಹಾಕ್ರಿ ಅದನ್ನು ಹಾಕ್ರಿ. ನೀವು ನಾ ಹಾಕ್ತೀನಿ ಅಂದ್ರೆ ಕೆಮಿಕಲ್ ಹಾಕ್ರಿ, ಬಟ್ ಬಯೋ ನೀವು ಏನಾದರೂ ನೀವು ಹೊರಗಡೆಯಿಂದ ತಂದು ಆರ್ಗ್ಯಾನಿಕ್ ಅಂತೇಳಿ ಮಾಡ್ತೀನಿ ಅಂದರೆ ಅದು ಒಕ್ಕಲ್ತನ ಅಲ್ಲ, ಸಾವಯವ ಕೃಷಿ ಅಲ್ವೇ ಅಲ್ಲ.
ನಮ್ಮಲ್ಲಿ ನಾವು ಮಾಡ್ಕೊಳ್ಳೋದೆ.
ನಿಮ್ಮಲ್ಲಿರೋದೇ, ನಿಮ್ಮಲ್ಲಿ ವೇಸ್ಟ್ ಇರೋದೇ, ನಿಮ್ಮಲ್ಲಿ ಕ ಕ- ಕೊಳಿತಿರೋದೇ, ನಿಮ್ಮಲ್ಲಿದೆ ತಂದು ಹಾಕಿದ್ರೆ ಮಾತ್ರ.
ಇದೇ ಗಿಡದ ಎಲೆ ಇಲ್ಲೇ ಉದುರ್ಬೇಕು, ಇಲ್ಲೇ ಸಾಯ್ಬೇಕು, ಇಲ್ಲೇ ಗೊಬ್ಬರ ಹಾಕ್ಬೇಕು.
ನಿಮ್ಮ ದನದ್ದೇ ಸಗಣಿ, ನಿಮ್ಮ ದನದ್ದೇ ಗಂಜಲ, ನಿಮ್ಮ ದನದ್ದೇ ಉಚ್ಚಿ ತಂದು ಹಾಕಿದ್ರೆ ಮಾತ್ರ ಸಾವಯವ.
ಈ ಹೊರ ಕೊಟ್ಟಿರೋನು ಏನು ಕೊಟ್ಟಿರ್ತಾನೋ ಗೊತ್ತಿಲ್ಲ, ಅದೇ ಮಣ್ಣಿಗೆ ಕಲರ್ ಹಾಕಿ ಕೊಟ್ಟಿರ್ಬೋದು.
ಹಾಂ, ಆ ಬಯೋ ಅಂತೇಳಿ ಇರ್ತದೆ, ಅದರಲ್ಲಿ ಏನಿರ್ತದೆ ಗೊತ್ತಿಲ್ಲ. ಸಾಕಷ್ಟು ಜನ ಬೈತಾರೆ ನನಗೆ, ಬೈಲಿ, ಆದ್ರೆ ಹಿಂಗಿದೆ, ನಾ ಪ್ರಾಕ್ಟಿಕಲಿ ಐತಲ್ಲ.
ಹಾಂ. <laughs>
ಅವ್ನು ಕಂಟಿನ್ಯೂ ಓದೋದ್ರಿಂದ ಅವ್ನು ನೋಡಿ ನೋಡಿ ಆದ್ರೂ ಓದ್ಬೇಕನ್ನೋ ಒಂದು ಭಾವನೆ ಬಂದು ಓದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಂದು ಮನ್ಯಾಗೆಲ್ಲ ಗಾಬರಿ ಆದ್ರನ, ಇವ್ ಫೇಲ್ ಆಗೋ ಹುಡುಗ ಎಂಬತ್ತೈದು ಮಾಡ್ಯಾನಂದ್ರೆ ಅಂತ ಹೇಳಿ. ಐಡಿಯಾಗ ಹೇಳಿದ್ನಲ್ಲ, ಹುಚ್ಚು ಕೋಡಿ ಮನಸ್ಸು ಇದು ಹದಿನೆಂಟರ ವಯಸ್ಸು, ಮಾತು ಮಾತಿಗೆ ಏಕೋ ನಗು ಮರುಕ್ಷಣವೇ ಮೌನ, ಕನ್ನಡಿ ಮುಂದೆ ನಿಂತಾಕ್ಷಣ ಒಮ್ಮೆ ನಗು ಒಮ್ಮೆ ಅಳು ಅಂತೇಳಿ. ಅಂದರೆ ಆ ಮಂಗ್ಯಾನ ಮನಸ್ಸು ಅಂತೀವನ ಆ ಟೈಮ್ದಾಗ.